ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡ್ದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಆರಿಪಿದ ಸ್ವಲ್ಪ ನೋಡಿಲ್ಲ ಹಣಿಕಾಕಿ.
ಅದನ್ನ ಹೇಳಿದೆ ರೀ ಅವ್ರಿಗೆ. ಹೇಳಿದ್ಕೂಡ್ಲೆ ಅವ್ರ ಏನ್ ಹೇಳ್ತಾರೀ, ನಮ್ದು ಸೆಕೆಂಡ್ ಇಯರ್ದ ಹಂಗ ಆತ್ರಿ. ನನ್ ಸೆಕೆಂಡ್ ಇಯರ್ದು ಒಂದು 10-20 ವರ್ಷ ಎಲ್ಲ ನಾನು ಜಮಾ ಇಟ್ಕೊಂಡ್ಬಿಟ್ಟೇರಿ.
ಇಲ್ಲಿ ನೋಡ್ರಿ, ನಾವು ಚಹಾ ಕುಡಿದ್ರಿ. ಚಹಾ ಕುಡಿದು ಗ್ಯಾಸ್ ಕಟ್ಟ ತೊಳ್ಯಾಕತ್ತೀನಿ ರೀ ನಾನು. ಮತ್ತು ನಮಗೊಬ್ರು ಫೋನ್ ಹಚ್ಚಾರಿಪ್ಪ, ಹೈದ್ರಾಬಾದ್ ಒಳಗೆ ಇರ್ತಾರಂತ್ರಿ ಅವ್ರು, ಶಿವಮೊಗ್ಗ ಅದಾರಂತ್ರಿ ಅವರು.
ಜಮಾ ಇಟ್ಕೊಂಡು ಅದು ನೋಟಿಫಿಕೇಶನ್ ತೆಗೆದು ಕೊಡ್ತೇನೆ ಎಲ್ಲ ಅವಾಗ ಇದ್ದಿದ್ರಿ ಅದ್ರೊಳಗು.
ಫೋನ್ ಹಚ್ಚಾರ.
ಹಂಗ ಬಂದೇನ್ರಿ, ಯಾಕಂತಂದ್ರ ನಾವು ಪೇಪರ್ ಕಲೆಕ್ಟ್ ಮಾಡ್ತೇವಿ ಅಂತ ಹೇಳಿದ್ರೆ ಇಲ್ಲ ಅವ್ರು ಬರಲ್ಲ ಅಂತಾರ್ರಿ.
ಸರ್ವರ್ ಡೌನ್ ಇತ್ತು ಆರಿಪ, ನಿನ್ನ ಅಪ್ಲಿಕೇಶನ್ ಹಾಕಾಕೆ ಹೋಗಿದ್ದ ಅಂತ ಹೇಳಿದ್ವಲ್ರಿ. ಅವ್ರು ನನಗೆ ಕಳಿಸ್ರಿ, ನಾನು ಹಾಕ್ತೀನಿ ಅನ್ನಕತ್ತಾರ್ರಿ. ಏನಾದರೂ ಒಂದು ಆದ್ರೆ ನಮಗೂ ಖುಷಿ ಆಗುತ್ತಾ ಅಂತ ಹೇಳಂದ್ರಿ.
ಇವ್ರು ರಿಪೀಟ್ ಆಗ್ತಾವ್ರಿ ಇವು.
ಅಯ್ಯೋ, ಖುಷಿ ಆತ್ರಿಪ್ಪ ನಿಮ್ಮ ಮಾತು ಕೇಳಿ ಮೇಡಮ್.
ಅಂದ್ರ ಅದ್ರೊಳಗ ಕೇಳ್ತಾರ್ರಿ ಅವ್ರು, ಬ್ಯಾರೆ ಕೇಳಾಕ್ ಹೋಗ್ರಿ ಇರ್ತಾರ್ರಿ.
ನನಗೆ ನಿಜವಾಗ್ಲೂ ಭಾಳ ಅಂತ ಹೇಳಿದ್ರೆ ಭಾಳ ಖುಷಿ ಅನ್ನಿಸ್ತೀರಿ ನನಗೆ ಅವ್ರ ಮಾತು ಕೇಳಿ.
ಹ್ಮ್.
ಯಾಕಂದ್ರೆ ಇದು ಪ್ರಯತ್ನ ಇನ್ನೂ ಮುಂಚಿನ ತನಕ ಆಗಿದ್ನಂದ್ರೆ ಇನ್ನೂ ಇದಾಕಿತ್ತು ಏನೋ.
ಚೇಂಜ್
ನಾವು ಅಷ್ಟು ಇದನ್ನು ಮಾಡಲಿಲ್ಲ ರೀ, ಅಂತ ತಲೆಯಾಗ ತೊಗೊಲಿಲ್ಲ ರೀ.
ಅವರು SDA ಹಾಕಂತಂದಿದ್ರಿ ನನಗ.
ನಮಗೆ ಈಗ ಒಳ್ಳೆ ಇದು ಬಂದ್ಬಿಟ್ಟೈತೆ ತಲೆ ಒಳಗೆ ರೀ.
SDA ಅಂತ ಏನ್ ಬಂದೈತ್ ನೋಡ್ರಿ ಈಗ ಹೊಸ ಅಪ್ಲಿಕೇಶನ್ ಬಿಟ್ಟಾರಂತ್ರಿ ಅದಕ್ಕೆ.
ಈಗ ಒಂದು ಒಂದು 3-4 ಹಿಂಗೆ 2-3 ತಿಂಗಳು ಆತೇನು ರೀ ಈಗ ಆಕಿ ಅಷ್ಟು ಇದನ್ನು ನಮ್ಮ ಮಾರಿಪ್ಪ ಇದು ತಲೆಯಾಗ ತೊಗೊಂಡ್ರಿ.
SDA ಹಾಕ್ರಿ ಅಂತ ಹೇಳಿದ್ರು ಅವ್ರ. ಅದರಿ ಅದು ನಾ ಹಾಕಾಕತ್ತಿದ್ ಇವಾಗ.
ಅದನ್ನು ಮಾಡೋಬೇಕು ನಾನು, ಅದು ಆಗಬೇಕು ಅಂತ ಹೇಳಂದ್ರಿ.
SDA ರೀ. ಹಾ ರೀ.
ಮಾತಾಡಕತ್ತಾರ್ರಿ ಅವ್ರ ಜೋಡಿ, ನಮ್ಮ ಮೇಡಮ್ ಅವ್ರ ಜೋಡಿ ಫೋನ್ ಬಂದೈತ್ರಿ.
ಹೌದ್ರಿ.
ನಾನು ಇದು ಸ್ವಲ್ಪ ಗ್ಯಾಸ್ ಕಟ್ಟ ತೊಳೆದು ನಾಷ್ಟ ರೆಡಿ ಮಾಡ್ತೀನಿ ರೀ. ನಾಷ್ಟ ಅಂದ್ರೆ ಏನು ರೀ, ಇದು ಅನ್ನ ಭಾಳ ಉಳ್ದ್ಬಿಟ್ಟೈತ್ರಿ.
ಹಾ ರೀ.
ನಿನ್ನ ರಾತ್ರಿ ನಾವು ರೊಟ್ಟಿ ಮಾಡಿದ್ರಿ, ಬಿಸಿ ಬಿಸಿ ರೊಟ್ಟಿ ಉಂಡ್ಬಿಟ್ಟಾರೆ ಎಲ್ಲರ, ಅನ್ನ ಹಂಗೆ ಉಳ್ದ್ಬಿಟ್ಟೈತ್ರಿ. ಅದು ಮೆತ್ತಗೆ ಮಾಡಿಬಿಟ್ಟಿವ್ರಿ. ಅದನ್ನು ಒಗ್ಗರಣೆ ಹಾಕಕ್ಕೂ ಬರಂಗಿಲ್ಲ ರೀ. ಅಮ್ಮರಿಗೆ ಉದುರಾಕೈತೆ ಅಂತಂದು ಸ್ವಲ್ಪ ನೀರು ಜಾಸ್ತಿ ಹಾಕಿ ಮೆತ್ತ ಮಾಡಿಬಿಟ್ಟಿವ್ರಿ.
ಹಾ ರೀ.
ಮಿಜ್ಜಾಗ್ಬಿಟ್ಟೈತೆ ಅನ್ನೋದು. ಹಾಗಾಗಿ ಅದನ್ನ ಏನು ಮಾಡ್ತೀನಿ ಅಂದ್ರೆ ದೋಸೆ ಮಾಡಿಬಿಡ್ತೀನಿ ರೀ.
ಹ್ಮ್.
ಅದಕ್ಕೆ ಸ್ವಲ್ಪ ರವೆ, ಮೊಸರು ಅದೆಲ್ಲ ಹಾಕಿ ಮಿಕ್ಸಿ ಮಾಡಿ ದೋಸೆ ಮಾಡಿದ್ನಂದ್ರೆ ಸೂಪರ್ ಹಾಕೋರಿ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಸ್ವಲ್ಪ ಮೊಸರು ಅದು ಹಾಕಿ
ಹೌ
ಅದು ಮಾಡ್ತೀನಿ ರೀ.
ಹಾ. ಹೌದೌದು.
ಗ್ಯಾಸ್ ಕಟ್ಟ ನೋಡ್ಕೊಳ್ಳೋಣ ರೀ.
ಹಾ ರೀ.
ನಮ್ದಿದು ಗ್ಯಾಸಿಂದ ಒಂದು ಇದು ಹಿಂಗೆ ತಿರ್ಗಿಸೋದು ಬಟನ್ ಬಿಗಿ ಆಗ್ಬಿಟ್ಟೈತ್ರಿಪ್ಪ.
ಹೌದ್ರಿ. ಅವ್ರ ಏನ್ ಹೇಳಿದ್ರಿ, ನೀವು 35-40 ತೆಗದ್ರುನು ಇದು ಕನ್ಫರ್ಮ್ ಮಾಡ್ತಾರ ಅಂತಂದ್ರಿ.
ಇದು ಮುಟ್ಟಕನ ಇದು ಬರಾಕೈತಿ. ಇದ ಜೋರು ಉರಿತೈತ್ರಿ ಈ ಕಡೆ ಎಲ್ಲ, ಅದ ಬಿಗಿ ಆಗ್ಬಿಟ್ಟೈತಿ.
ಹಾ. ಹಾ ರೀ.
ಮತ್ತು ಪೈಪು ಒಬ್ರು ಯಾರೋ ಕಮೆಂಟ್ ಮಾಡಿದ್ ನೋಡ್ರಿ, ಪೈಪ್ ಒಂದು ಚೇಂಜ್ ಮಾಡಿರಿ ಅಂತ ಹೇಳಂದು.
ಹಾ ರೀ. ಈಗ ಅವು ನಾವು ಅಪ್ಲಿಕೇಶನ್ ಹಾಕಿದ್ವಿ ಅಂತಂದ್ರಿ ಇದು ನಮ್ಮ ಧಾರವಾಡ ಹುಬ್ಳಿ ಒಳಗ ಬರ್ತೈತಲ್ರಿ ಎಕ್ಸಾಮ್ ಬರೆಯೋದು.
ಚೇಂಜ್ ಮಾಡಿರಿ ಅಂದ್ರೆ ಖರೆ ಅದನ್ನು ಚೇಂಜ್ ಮಾಡ್ಬೇಕು. ಅಲ್ಲೆಲ್ಲಿ ಅಲ್ಲಿ ಇಷ್ಟಿಷ್ಟು ಉಬ್ಬಿ ಉಬ್ಬಿ ಬಂದೈತ್ರಿ. ಅದ್ರಾಗ ಹಂಗೆ ಏನೋ ಒಂಥರ ಎಣ್ಣೆ ಇದಾದಂಗೆ ಆಗತ್ತೆ ರೀ ಅದು, ಹಂಗಾಗೈತ್ರಿ ಅದು. ಅದನ್ನೊಂದು ಚೇಂಜ್ ಮಾಡ್ಬೇಕು ರೀ
ಹೌದೇನ್ರಿ.
ಮೊದಲು. ಅದಕ್ಕೆ ಇದು ಗ್ಯಾಸ್ ಖಾಲಿ ಹಾಕೋಂತ್ರಿ ಈಗ.
ಅವ್ರು ನಾಲ್ಕೈದು ಪೇಜ್ ಹಾಕ್ತಾರ್ರಿ. ಅದು ಮುಂದಿಂದವ್ರದ್ದು ಸರ್ವರ್ ಡೌನ್ ಆಗತೈತೆ ಅಂತ ಹೇಳಿ ನೀವು ಮುಂಜಾನೆ ನೀನ್ ಹೋದ್ರೆ ಇಡೀ ದಿನ ಅಲ್ಲೇ ಹೋಗಿರ್ಬೇಕಂದ ಆನ್ಲೈನ್ ಒಳಗ.
ಏನು ಇವತ್ತು ಆಕೈತೋ ನಾಳೆ ಆಕೈತೆ ಗೊತ್ತಿಲ್ಲ, ಇನ್ನೊಂದು 2 ದಿನದಾಗ ಖಾಲಿ ಆಗತ್ತೆ ಅದು. ಖಾಲಿ ಆತಂದ್ರೆ ಮೊದಲು ಅದನ್ನ ರಿಪೇರಿ ಮಾಡಿಸ್ಕೊಂಬಂದು ಗ್ಯಾಸ್ ಹಚ್ತೀನಿ ರೀ ಹೊಸದು.
ಇವತ್ತ ಐತತ್ರಿ ಸಾಯಂಕಾಲ ಲಾಸ್ಟ್ ವರ್ಗುನು.
ಅದಕ್ಕೆ ನಾನು ಸುಮ್ಮನೆ ಇರೋದು, ಗ್ಯಾಸರ ಖಾಲಿ ಆಗಲಿ ಅಂತ ಹೇಳಿ. ನಮ್ಗೆ ಗ್ಯಾಸ್ ಇದ್ದಾಗ ತೆಗೆಯೋದು ಹಾಕೋದು ಹೆದರಿಕೆ ಬಂದು ಹಾಕೈತ್ರಿಪ್ಪ.
ಹೌದ್ರಿ, ನೀವು ಕೊಡ್ತೀರಿ.
ಅದನ್ನು ಕರಿಬೇಕು ನಮ್ಮ ಚಾಚಿಯರಿಗೆ ಬಾಜು ಮನೆ.
ಹಾ ರೀ.
ನಮ್ಮ ಮಮ್ಮಿ ಇಲ್ಲೇ ಗ್ಯಾಸ್ ಕಟ್ಟೆದೆಲ್ಲ ಒರ್ಸತ್ತಾರ ರೀ.
ಇಲ್ಲಿ ಹಾಳೆ ಹಾಕಿರ್ತೀನಿ.
ಹ್ಞೂ.
ಇಲ್ಲೆಲ್ಲ ಮತ್ತೆ ಇಲ್ಲೇ ಇಟ್ಕೊಂಡು ಅಡುಗೆ ಮಾಡ್ತೀವಿ, ಸುಟ್ಟು ಬಿಡೋದೈತಿ ಇಲ್ಲೆಲ್ಲ ಒಗ್ಗರಣೆ ಪಗ್ಗಣಿ ಕೊಟ್ಟದ್ದು.
ಹೌದೌದು.
ಹಾಳೆ ತೆಗದಿವತ್ತು ಅದನ್ನ ಮತ್ತೆ
ಇದು ಎಷ್ಟು ತೊಳೆದ್ರೂ ಹಂಗೆ ಆಕೈತ್ರಿ ಇದು ಬರೀ.
ಬೇರೆ ಹಾಳೆ ಹಾಕಿದ್ರ ಆತಲ್ಲಿ ಅಂತಂದು.
ನೀವು ಬೇರೆ
ಏನಂದ್ರ ಮೇಡಮ್ ಇವ ಮೇಡಮ್ ಏನಂದ್ರೆ
ಹಾಂ, ಅವ್ರದ್ದು ಕ್ಲಾಸ್ ಐತಂತ ಇವಾಗ, ಮಧ್ಯಾಹ್ನ ಮೇಲೆ ಹಾಕ್ತೀನಿ ರೀ, ನನಗದೆಲ್ಲ ಡಾಕ್ಯುಮೆಂಟ್ ಬಿಡ್ರಿ ಅಂತ ಹೇಳಿದ್ರೆ.
ಹ್ಞೂ ಬಿಡ್ರಿ ಅಂದ್ರ ಇವಾಗ ಖುಷಿ ಆತ ನೋಡಿ ಮಾತಾಡಿ.
ಹ್ಞೂ.
ಇದು ಮೊದ್ಲ ಇನ್ನೂ ಪ್ರಯತ್ನ ಆಗ್ಬೇಕಾಯ್ತಲ್ಲ ನಮ್ದು, ಹೌದಿಲ್ಲ?
ಹ್ಞೂ, ಪಾಪ ಅವ್ರ ಅಕ್ಕಾರ.
ಅಷ್ಟು ಜನ ಅಷ್ಟು ಸಪೋರ್ಟ್ ಮಾಡೋರದಾರ ನಮಗೆ. ನಾವ ಟೈಮ್ ಇನ್ನೂ ಒಂದು ವರ್ಷ ವೇಸ್ಟ್ ಮಾಡ್ಕೊಂಡ್ವಿ ಅನ್ಸೈತಿ ನನಗೆ, ಹೌದಿಲ್ಲ?
ಹ್ಞೂ.
ಹ್ಞೂ, ಅಷ್ಟು ಜನ ಸಪೋರ್ಟ್ ಐತಿ ನಮಗೆ, ಅಷ್ಟು ಜನರ ಆಶೀರ್ವಾದ ಐತಿ, ಪ್ರೀತಿ ಐತಿ, ಹೌದಿಲ್ಲ? ಯಾಕೆ ಆಗ್ಬಾರ್ದು? ಓದಕ್ ನೀ ಗಟ್ಟಿದೀವಿ, ಪ್ರಯತ್ನ ಪಡಕ್ ಬಂದಾರ ಏನೈತ್ವಾ ನೋಡೋದು ಒಂದು ಸ್ವಲ್ಪ ಹಿಂಗೆ ಮಾಡಾಕತ್ತೀವಿ ಅಂತ ಹೇಳಿದ.
3.5 महीना
ಮತ್ತೆ ಕಮೆಂಟ್ನ ಮಾಡ್ಯಾರ ಒಬ್ರು,
मैं पीछे भी।
ಹ್ಞೂ.
ನಾನು ಪೊಲೀಸ್ ಇದೀನಿ ಅಂತ ಹೇಳಂದ ಒಬ್ರು ಮೇಡಮ್ ಅವ್ರು.
ಹೌದಾ?
ಹ್ಞೂ, ಓದಿಸ್ರಿ, ಹೈಟ್ ಅದಾಳಕ್ಕೆ ಆಗಿ ಆಕೈತಿ ಅಂತ ಹೇಳಂದ.
ಹ್ಞೂ.
ಹ್ಞೂ, ಆಕೈತಿ ಅಂತ ಹೇಳಂದು.
बात करो
ಮತ್ತು ಇನ್ನೊಬ್ರು ಕಮೆಂಟ್ ಮಾಡ್ಯಾರ, ನಾವು ಧಾರವಾಡದರ್ರಿ, ಇಲ್ಲಿ ಏನ್ರ ಹೆಲ್ಪ್ ಬೇಕಂದ್ರೆ ಹೇಳ್ರಿ ಅಂತಂದು ಹೇಳ್ಯಾರ ನೋಡೊಬ್ರು.
ಹೌದಾ?
ಹಾಂ, ಅವು ಯಾವ ಬುಕ್ಸ್ ಅವು ಏನೇನು ಹೇಳಿದ್ರಲ್ಲ ಅವ್ರೇನ್ರ ವಾಟ್ಸಪ್ನಾಗ ಬಂದು ಹಾಯ್ ಅಂತ ಹೇಳಿ ಕಳ್ಸಿದ್ರ ಅಂತ ಹೇಳಿದ್ರೆ ಹೇಳಕ್ಕೆ ಬರುತ್ತೆ ಅವ್ರಿಗೆ, ಹೌದಿಲ್ಲ?
ಹ್ಞೂ. ಆಯ್ತಾಯ್ತು.
ನಾವು ಸಕ್ಕು ಮಿನಿ ಕಿಚನ್ ಒಳಗೆ ನಂಬರ್ ಕೊಟ್ಟಿರ್ತೀವಿ ನೋಡಿರಿ, ಆ ನಂಬರಿಗೆ ಬಂದು ನೀವು ನಮಗೆ ಹೇಳಿದ್ನಂದ್ರೆ ಒಂದು ಸ್ವಲ್ಪ ಹೆಲ್ಪ್ ಆಗತ್ತೆ ರೀ.
ಧಾರವಾಡ ಒಳಗೆ ಯಾರು ಇರ್ತೀರಿ ಸ್ವಲ್ಪ ಹೇಳ್ರಿಪ್ಪ, ಬುಕ್ಸ್ ಬೇಕಾಗಿದ್ದಾವೆ ಅಲ್ಲಿ ಇವು.
ಹ್ಞೂ ರೀ ಹ್ಞೂ ರೀ, ಬೇಕಾಗ್ಯಾವ ರೀ.
ನಾವಂಕ್ರ ಹೋಗಾಕ ಟೈಮ ಸಿಗತ್ತಿಲ್ಲ ನಮಗೆ.
ಹಂಗೆ ನಮ್ಗೆ ಹೋದ್ರೆ ಅಲ್ಲಿ ಏನು ಗೊತ್ತಾಗ್ಬೇಕ್ರಿಪ್ಪ, ಎಲ್ಲಿ ಏನೋ ಏನೋ ನಮಗೆ ಗೊತ್ತಾಗಂಗಿಲ್ಲ ರೀ.
ಹ್ಞೂ.
ನಾವು ಇಲ್ಲೇ ಬರೀ ಹೋದ್ರೆ ನಾವು ಅಮ್ಮನ ಕರ್ಕೊಂಡು ಹೋಗಿ ಬರೀ ಅರ್ಬಿ ಅಂಗಡಿ ಇಷ್ಟು ಸಲ ಹೋಗಿ ಬಂದರೂ ಸಹಿತ ನಮಗೆ ಗೊತ್ತಾಗಂಗಿಲ್ಲ ರೀ. ಅಮ್ಮನೇ ಬೇಕು ನಮಗೆ ರೀ. ಹಂಗೆ ರೀ. ನೀವೇ ಯಾರು ಇದ್ರೂ ಹೆಲ್ಪ್ ಆಗುತ್ತೆ. ನೀವು ನಮ್ಮೂರ ಇದ್ದಂಗಲ್ಲ ರೀ. ನಮಗೆ ಇಷ್ಟೆಲ್ಲ ನೀವು ಆಶೀರ್ವಾದ ಮಾಡಾಕತ್ತೀರಿ, ನೀವೆಲ್ಲ ಇಷ್ಟು ಹೆಲ್ಪ್ ಮಾಡಾಕತ್ತೀರಿ, ಸಪೋರ್ಟ್ ಮಾಡಾಕತ್ತೀರಿ.
इस महीना दिसंबर में।
ನೀವು ನಮ್ಮ ಮನೆಯವ್ರು ಇದ್ದಂಗನ ರೀ, ನೀವು ಎಲ್ಲರೂ ನಮ್ಮವ್ರ ರೀ. ಹಂಗಾಗಿ ಅಲ್ಲಿ ಯಾರು ಇದ್ನಂದ್ರೂ ಹೇಳ್ರಿ, ಆಕಿ ಯಾವ ಬೇಕು ನೋಡ ಅವ್ನು ಹೇಳ್ತಾಳ್ರಿ. ಅದ್ರ ದುಡ್ಡು ನಾವು ಹಾಕ್ತೀವಿ, ಎಷ್ಟು ಇರ್ತೈತೆ ಅಷ್ಟು ನಾವು ಕೊಡ್ತೀವಿ ರೀ. ನೀವು ಅಷ್ಟು ನಮ್ಗೆ ಹೆಲ್ಪ್ ಮಾಡಿದ್ರೆ ಸಾಕ್ರಿ ನಮ್ಗೆ.
ಸರ್ ನಮಸ್ಕಾರ ಸರ್, ಮಕ್ಕಳ ಪ್ಲಾಟ್ ತೋರಿಸಿದ ಪಾರ್ಟಿ ರೆಡಿ ಸರ್.
ಇಲ್ಲದವ್ರು ಇಲ್ಲಿ ಸಿಗ್ತಾವ ಅಂತ ಹೇಳಿದ್ರೆ ಸಾಕ್ರಿ ನಮ್ಗೆ. ಕಳಿಸ್ಕೊಟ್ರೆ, ಹೌದಿಲ್ಲ?
ಹ್ಞೂ.
ಹ್ಞೂ, ಹೆಲ್ಪ್ ಆಗುತ್ತೆ ರೀ ನಿಮ್ಮಿಂದ ಒಂದು.
ನಮ್ಮ ಬಾಂಡೆ ತೊಗೊಂಬರ್ಲೇವ
ಅದು ಸರ್ ಪಾರ್ಟಿ
ಅವ್ರು ಹೈದ್ರಾಬಾದ್ನಾಗ ಇರ್ತಾರ ಮೇಡಮ್ ಅವ್ರು, ಫೋನ್ ಹಚ್ಚಿದಾರ,
11 ಗಂಟೆಗೆ. ಹೌದು, ಹೈದ್ರಾಬಾದ್ ಒಳಗೆ ಇರ್ತಾರಂತೆ.
ಅದು ಸರ್ ನೀವು ಹೇಳಿ ಸರ್, ನೀವು ಹೇಳಿ ಸರ್, ಬೇಕು ನಾನು.
ಶಿವಮೊಗ್ಗದವ್ರೇ ಏನಂದ್ರು ನೋಡವ್ರು.
ಹ್ಞೂ, PhDನ ಮಾಡತ್ತಾರಂತವ್ರು.
ಹ್ಞೂ ಹ್ಞೂ, ಹೇಳಿದ್ರು ಅವ್ರು, ಖುಷಿ ಆಯ್ತು ರೀ ಅಂತಂದು ಹೇಳಿದ್ರು ಅದು.
ಮಾಡಿ.
ಹ್ಞೂ.
ಹ್ಞೂ, ನನಗೆ ಹೇಳಿದ್ರು ಅವ್ರು, ನನಗೆ ಕಳಿಸ್ಕೊಡ್ರಿ ನಾನು ಮಾಡ್ತೀನಿ ಅದನ್ನು ಅಂತಂದ್ರೆ.
ಅದು ಸರ್, ಪ್ಲಾಟ್ ದುಡ್ಡು ಕೊಡೋದು, ನಮಗೆ ಪ್ಲಾಟ್ ಭಾಳ ಕೊಡೋದು.
ಅದಕ್ಕೆ ಮತ್ತೆ ನಾನೇನು ಕೈಯಾಗ ಕೊಟ್ಟೆ.
ಹ್ಞೂ, ಅವರು ಕ್ಲಾಸ್ ಐತಂತ ಇವಾಗ,
ಹ್ಞೂ
ಹ್ಞೂ ಹ್ಞೂ ಹ್ಞೂ
ಮಧ್ಯಾಹ್ನ ಇದು ಮಾಡ್ತೀನಿ ರೀ ಅಂತ ಹೇಳ್ಯಾರ.
ಹ್ಞೂ ಹ್ಞೂ, ಚಲೋ ಆಕೈತೆ ಬಿಡಿ ಇವ, ಹೌದಿಲ್ಲ?
ಎಲ್ಲಿ
ಹ್ಞೂ ಹ್ಞೂ.
ಭಾಳ ಖುಷಿ ಆಗತೈತ್ರಿಪ್ಪ ನಂಗೆ, ನಿಜವಾಗ್ಲೂ ಹೇಳ್ತೀನಿ ರೀ, ಅಷ್ಟು ಖುಷಿ ಆಗತೈತೆ ನೋಡ್ರಿಪ್ಪ ನನಗೆ. ಅವ್ರ ಮಾತು ಕೇಳಿನ ಒಂದು ಅರ್ಧ ನನ್ನ ಮಗಳು ಗೆದ್ದು ಬಿಟ್ಲೇನೋ ಅನ್ನೋಷ್ಟು ಖುಷಿ ನನಗೆ.
ಸರ್, ಫೋನ್ ಮಾಡಿ ಮಾತಾಡಿ, ಫೋನ್ ಮಾತಾಡ್ರಿ. ಹೌದು,
ನಮ್ಮ ಅರ್ಶಿಯನು ಹೈಟ್ ಅದಾಳ್ರಿ, ಆರಿಫನ್ಕಿನ ಹೈಟ್ ರೀ. ನನಗೆ ಅದ ತಲೆಯಾಗ ಬಂದ್ರಿ ನಿನ್ನೆ, ನಮ್ಮ ಅರ್ಶಿಯನು ಗ್ಯಾರಂಟಿ ಪೊಲೀಸ್ ಹಾಗೆ ಆಗ್ತಾಳ ಅಂತ ಹೇಳಂದ್ರಿ.
ಮಾತಾಡಿ ಮಾತಾಡಿ, ಅದಕ್ಕೆ ಬೇಕಾಗ್ತದೆ ಸರ್ ದುಡ್ಡು.
ಹುಷಾರ್ನ ಹಂಗೆ ಅದಾಳ್ರಿ ಆಕಿನು, ಈಕಿ ಅಷ್ಟ ಹುಷಾರ್ದಾಳ್ರಿ ಆಕಿ. ಇನ್ನೂ ಈಕಿಕಿನ ಡಬಲ್ ಅಂದ್ರೂ ಓಕೆನ ರೀ ಶಾಲೆ ಒಳಗೆ ರೀ, ಅಷ್ಟು ಹುಷಾರ್ದಾಳ್ರಿ ಆಕಿ ಶಾಲೆ ಒಳಗೆ ರೀ.
ಹ್ಞೂ.
ಹ್ಞೂ, ಮಾತಾಡಿ ನೋಡೋಣ, ಯಾವ ಸರ್ ಮಾತಾಡ್ಕೊಡ್ತೀನಿ.
ಅಷ್ಟು ಅಕ್ಷರ ಅಷ್ಟು ಮುತ್ತಿದ್ದಂಗೆ ರೀ ಆಕಿ, ಓದ್ಕೊಳ್ಳೋದನ್ನು ಹಂಗೆ ರೀ ಆಕಿ ಹುಷಾರ್ದಾಳ್ರಿ ಆಕಿ.
ನನಗೂ ಹಂಗೆ ಇತ್ತು ರೀ ಓದಾಕ ಅಂತ ಹೇಳಿದ್ರೆ ನನಗೂ ಅಷ್ಟು ನನಗೆ ಇಷ್ಟ ರೀ. ಆದ್ರೆ ಏನು ಮಾಡ್ಬೇಕು ರೀ, ಅದು ದುಡ್ಡು ಇದ್ದಲ್ಲಿ ವಿದ್ಯೆ ಇರಲ್ಲಂತ್ರಿ, ವಿದ್ಯೆ ಇದ್ದಲ್ಲಿ ದುಡ್ಡು ಇರಲ್ಲಂತ್ರಿ.
ಸಂಬಂಧ ಬಿಡುತ್ತೆ ಅದು. ಇರಲಿ ನೋಡಿ ಸರ್, ಪಾರ್ಟಿ ಐತಿ ಇಲ್ಲಿ ಮಾಡಿರಿ.
ಹಂಗೆ ಆಗ್ಬಿಡ್ತಾರೆ ನಮ್ಮ ನಸೀಬ. ನನಗೆ ಓದಾಕ ಅಷ್ಟು ಇದ್ರಿ ನಮ್ಮ ಊರೊಳಗೆ ಅಂತ ಹೇಳಿದ್ರೆ SLC ಒಳಗೆ ನಾನು ಒಬ್ಬೇಕಿ, ಇದು ಸತೀಶ ಅಂತ ಹೇಳಿದ ಮಹಾಪುರುಷ ಅಂತಂದು ಅಡ್ರೆಸ್ ಐತಲ್ರಿ, ನಾವು ಧೇನ್ಯರ್ ದೇನರ್ ಅಂತೀವಲ್ರಿ, ಅವ್ರ ಮಗ ಒಬ್ಬರು, ಇಬ್ಬರ ನೋಡ್ರಿ ನಾವು ಪಾಸಾಗಿದ್ದೆ 10th ಒಳಗೆ ಅಂತ ಹೇಳಿದ್ರೆ.
ಹ್ಞೂ, ಕೇಳಿ ಸರ್, ಕೇಳಿ, ಅವ್ರ ಮನಸ್ಸು ಏನಂತ ಕೇಳಿ. ಹೌದು, ಎಸ್ ಸರ್. ಹ್ಞೂ ಹ್ಞೂ, ಕೇಳಿ ಕೇಳಿ ಕೇಳಿ.
ನಮ್ಮೂರೊಳಗೆ ಅಂತ ಹೇಳಿದ್ರೆ ನಮ್ಮಪ್ಪ ಇಡೀ ಇದಕ್ಕನ್ನ ಎಲ್ಲ ಹುಡುಗರ್ಗು ಪೇಡೆ ಹಂಚಿದ್ದೆ.
ಹೌದು, ಕೇಳಿ ಸರ್, ಕೇಳಿ ಕೇಳಿ ಕೇಳಿ.
ನಮ್ಮ ಅಪ್ಪಗೆ ಅಷ್ಟು ಖುಷಿ ನಮ್ಮ ಅಪ್ಪಗೆ ನಾನು ಪಾಸ್ ಆಗೋದ್ರೊಳಗೆ ಅಂತ. ಅಂದ್ರೆ ಅವಾಗಿಂದು ಪರೀಕ್ಷೆನ ಹಂಗಿದ್ದು ರೀ, ಎಷ್ಟು ಸ್ಟ್ರಿಕ್ ಅಂತ ಹೇಳಿದ್ರೆ ಅಷ್ಟು ಸ್ಟ್ರಿಕ್ ರೀ ಅವಾಗ ಪರೀಕ್ಷೆ ರೀ, ಹಂಗಿದ್ದು ರೀ.
ಓಕೆ ಸರ್, ಓಕೆ ಸರ್, ಮಾತಾಡಿ ಮಾತಾಡಿ ಸರ್, ಓಕೆ ಸರ್, ನಮಸ್ಕಾರ ಸರ್. ಮನೆಯಲ್ಲ ಸರ್.
ಅದ್ರೊಳಗೆ ನಾನು ಪಾಸಾಗಿ ಬಂದೆ.
ಹ್ಞೂ, ಓಕೆ ಸರ್, ಓಕೆ.
ಬನ್ನಿಕೊಪ್ಪದಾಗ ಕಲ್ತಿದ್ದೆ ರೀ ನಾನು, ನಮ್ಮ ಅಜ್ಜ ಅಮ್ಮನ ಊರಾಗ ರೀ. ನಮ್ಮ ಅಜ್ಜ ಹೇಳ್ತಿದ್ದ, ನೀ ಏನಾದರೂ ಫೇಲ್ ಆದೆ ಅಂತ ಹೇಳಿದ್ರೆ ನೋಡಿಲ್ಲಿ ನಿನಗೆ ತೊಗೊಂಡು ನಿನಗೆ ಊರು ಗಡಿ ಪಾರ್ ಮಾಡೋ ಮಟ ಹೊಡಿತೀನಿ ಅಂತಂದ್ರಿಪ್ಪ ನಮ್ಮ ಅಜ್ಜ.
ಯಾರು ಸರ್? ನೀವು ಮಾತಾಡಿ ಸರ್, ಏನಿದೆ ನಿಮ್ಮ ಮನಸ್ಸು ಕೇಳಿ ಬರ್ರಿ, ಮಾಡಿ ಮಾಡಿ ಬರ್ರಿ.
ನಮ್ಮ ಅವ್ವನ ಅಪ್ಪ ರೀ ಭಾಳ ಇದು ಇದ್ದಾರೆ, ಭಾಳ ಇದು ಇದ್ದಾರೆ.
ಬೇರೆಯವ್ರ ಕುಂತು ಮಾತಾಡೋದು.
ಈಗಿನ ಮಕ್ಳು ನೋಡ್ಬಿಟ್ರಿ ಒಂದು ತಟ್ಟಿಗೆ ಹೆದ್ರ ನಾನು ನಮ್ಮ ಅಜ್ಜಿಗೆ ಹೆದರಿ ಸಾಯ್ತಿದ್ನಿರಿಪ್ಪ. ಬರೀ ಇಷ್ಟು ಕೂದಲ ರೀ ಹಿಂಗೆ ಹಿಡ್ಕೊಂಡು ಒಂದಿಷ್ಟು ಕಟ್ ಮಾಡ್ಕೊಂಡಿದ್ದೆ ರೀ.
ಹೇಳಿ ಸರ್. ಹ್ಞೂ,
ಕಟ್ ಮಾಡ್ಕೋದ್ರಾಗಂದ್ರೆ ತಗೋರಿ ಚಾನ ಕೊಡೋಲ್ಲ, ಛೀ ನಿನ್ನ ಕೈಯಲ್ಲಿ ಚಾನ ಕೊಡುವ ನಡಿ ಅಂತಂದು ನಿಂತ್ಕೊಂಡ್ಬಿಟ್ಟೈತ್ರಿ ಮುದುಕ.
ಯಾಕೆ ಊರಾಗ ಊರಾಗ ಮನಸ್ಸು ವಾರ ಐತಿ, ಇಲ್ಲಿ ಇಷ್ಟು ಮಾಡ್ರಿ ನೀವು.
ಯಪ್ಪ.
ನಿನ್ನ ಕೈಯಲ್ಲಿ ಚಾ ನಾನ ಮಾಡೋದ್ರಿ. ಮತ್ತು ನನ್ನ ವಯಸ್ಸಾದಕ್ಕಂತ ಅದು ಹೊಲಕ್ಕೆ ಹೋಕತ್ರಿ ಮುದುಕಿನ ಪಾಪ. ಅದಕ್ಕೆಲ್ಲ ಅಡುಗೆ ಮಾಡಿಕೊಟ್ಟು ನಾನು ಅವಾಗನ ಇನ್ನೂ ರೀ ಅಲ್ಲಿ ಓದಕ್ಕೆ ಹೋದಾಗ 8ನೇ 9ನೇದಾಗ ಅಡುಗೆ ಮಾಡೋಕೆ
ನಾನು ಚಲೋ ಬಂದೆ ಬಿಡಿ ಯವ್ವ ಇಲ್ಲೇ ಅಂತಂದಿದ್ದೇನೆ.
ಈ ಮೆಂಬರ್ ಸರ್ ಒಂದು ಅಷ್ಟು ಮಾಡ್ತಾರೆ,
ಸುರು ಹಚ್ಕೊಂಡ್ಬಿಟ್ಟೆ ನಾನು. ಅವಾಗ ಇಷ್ಟು ಹಿಟ್ಟು ಕೆಡಿಸಿ ಹೋಗಿದ್ದೆ ನಾನು. ಅದು ರೊಟ್ಟಿ ಮಾಡಕ್ಕೆ ಬರ್ತಿದ್ದಿಲ್ಲ ನನಗೆ. ಅದೆಲ್ಲ ಈಗ ನೆನಪಾಕೈತ್ರಿ.
ಅದು ಫೋನ್ ಮಾಡಿ ಸರ್.
ಅವಾಗ ಅಂತ ಬಡತನ ಕಾಲದೊಳಗೆ ನನಗೆ ಗೊತ್ತಾಕಿದ್ದಿಲ್ಲ ಎಷ್ಟು ನಾದ್ಕೋಬೇಕು ಎಷ್ಟು ಬಿಡ್ಬೇಕು ಅಂತ ಇಷ್ಟು ಹಿಟ್ಟು ಹಾಕೊಂತಿದ್ದೆ.
ಹ್ಞೂ, ಯಾಕಂದ್ರೆ ಸರ್ ಊಟ ಸರ್ ಮೊನ್ನೆ ಸರ್ ಊಟ ಇಲ್ಲೇ ಒಂದು ಊಟ ಮಾಡ್ತೀವಿ, ಒಂದರ ಗಿರೀಶ್ ಮಾಡ್ತೀವಿ ಊರಾಗ ರೀ.
ಅದು ಹಂಗೆ ಬೇಜಾರು ನನಗೆ. ಒಂದು 4 ರೊಟ್ಟಿ ಮಾಡತ್ತ ಒಗದು ಬಂದ್ಬಿಡ್ತಿದ್ದೆ ತಿಪ್ಪಿ ಗುಂಡಿ ಒಳಗೆ ರೀ. ಹಂಗೆ ಮಾಡ್ತಿದ್ದೆ ರೀ. ಅದು ಏನಾರು ಗೊತ್ತಾಗ್ಬಿಟ್ರೆ ನಮ್ಮ ಅಜ್ಜ ನನ್ನ ಜೀವನ ತಗೊಂತದ್ದೇನು ರೀ.
ಹಂಗೆ ಮಾಡ್ತಾರೆ, ಮೊನ್ನೆ 2 ಊಟ ಮಾಡ್ತಾರೆ.
ಅದು ಗೊತ್ತಾಕಿದ್ದಿಲ್ಲ ನಮ್ಮ ಅಜ್ಜಗೆ.
ಹ್ಞೂ,
ಹಂಗಾಗಿ ಒಂದು ಸ್ವಲ್ಪ ಇಷ್ಟ ಇಷ್ಟು ಕೂದಲ ಕಟ್ ಮಾಡ್ಕೊಂಡಿನಿ ರೀ. ಏ ಛೀ ನೀನು ಹೊಲಿಸಿ ತೊಗೊಂಬಂದು ನಿನಗೆ ನಿಂದು ಚಾನ ಕೊಡ್ಬೇಡ, ನಿನ್ನ ಕೈಯಿಂದ ಊಟನ ಕೊಡ್ಬೇಡ, ನಿನ್ನ ಹೆಂಡ್ತಿಗೆ ಬೇಕಾದ್ಬಿಟ್ಟ ನೀ ಮಾಡ್ತೀಯೋ ಏನಂತೀಯೋ ನೀನು ಅಂತೇಳಿ ಅಂತ.
ಮಾಡಿ ಸರ್, ಮಾಡಿ ಸರ್, ಮಾಡಿ ಸರ್, ಮಾಡಿ ಸರ್. ಹೌದು ಹೌದು ಹೌದು,
ಆಕೆ ತಪ್ಪಾತು ತಪ್ಪಾತು ಅಂತ ಕಾಲು ಬಿಡು ಹೋಗ್ಲೇ ನಿಮ್ಮ ಅಜ್ಜಗೆ ಕಾಲು ಬಿಡು ಹೋಗೋಣ ಉದ್ದ ಕಾಲು ಬಿದ್ದುಬಿಟ್ಟೆ ನಮ್ಮ ಅಜ್ಜ.
ಮಾಡಿ ಸರ್, ಓಕೆ ಸರ್.
ನೆನೆಸ್ಕೊಂಡ್ರೆ ನಗಿ ಬರ್ತೈತ್ರಿ ನನಗೀಗ.
ಮಾಮೂಲು ಕೇಳಿ ಸರ್, ಮಾಮೂಲು ಕೇಳಿ ಸರ್.
ನಮ್ಮ ಅಜ್ಜಗ ತಪ್ಪಾತ ಅಜ್ಜ, ನಾನು ಮಾಡಂಗಿಲ್ಲ ಅಜ್ಜ, ನಾನು ಕೂದಲ ಕಟ್ ಮಾಡ್ಕೊಳಂಗಿಲ್ಲ ಅಂತ ಬರೀ ಇಷ್ಟು ಕೂದಲ ಕಟ್ ಮಾಡ್ಕೊಂಡ್ರಿ.
ಚೇಂಜ್ ಮಾಡ್ಬೋದು
ಆಮೇಲೆ ಹೇಳ್ದ, ನೀನೇನ್ರ ನಕ್ರ ಗಿಕ್ರ ಮಾಡ್ದಿ ಕೂದಲ ಕಟ್ ಮಾಡ್ಕೊಂಡು ಹೋತಿ, ಇದೊಂದ್ಸಲ ಕ್ಷಮಿಸ್ತೀನಿ, ಚಂದಾಗಿ ಓದ್ಕೊಂಡು ಬರ್ಕೊಂಡು
ಯಾಕಂದ್ರೆ ದೊಡ್ಡ ಮಾಡಿ ಸರ್, ಫಾರ್ಟಿ ಐತಿ. ಹ್ಞೂ, ಹೇಳಿ ಸರ್, ಹೇಳಿ.
ಪಾಸ್ ಆದಿ.
ಹ್ಞೂ ನೀನು ಚಂದಾಗಿ ಮಾಡಿದಿ ಬರ್ಕೊಂಡು
ಹ್ಮ್.
ಹೌದು ಸರ್.
ಓದ್ಕೊಂಡು ನಮ್ಮ ಹೆಸರು ತಗೊಂಬಂದು ನಿಮ್ಮ ಊರಿಗೆ ಹೋದಿ ಉಳ್ಕೊಂತೀನಿ ನನ್ನ ಕೈಯಾಗ, ಇಲ್ಲ ಅಂತಂದ್ರೆ ನೀನು ಕಟ್ಟಿಗೆ ತೊಗೊಂಡು ನಾನು ಕಟ್ಟಿಗೆ ಅನ್ನಕತ್ತೀನಿ ಆ ಥರ ಹೇಳಿದ್ದ ಬೇರೆದ್ರಿಪ್ಪ, ತೊಗೊಂಡು ನಿನಗೆ ನಮ್ಮ ಊರು ಗಡಿ ಪಾರ್ ಮಾಡೋ ಮಟ ನೀನು ಹೊಡಿತೀನಿ ಅಂದಿದ್ದಾರೆ.
ಹೌದು, ಮಾತಾಡಿ ಸರ್.
ಅಯ್ಯೋ ಏನು ಕೇಳ್ತೀರ, ನೀರು ಉಕ್ಕೊಂತಿದ್ದೆ 4 ಗಂಟೆಗೆ ಎದ್ದೆದ್ದು ಮಕ್ಕಕ್ಕೆ ರೀ, ನೀರು ಉಕ್ಕೊಂಡು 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 ಓದ್ತಿದ್ದೆ.
ಸರಿ, ನಮಸ್ಕಾರ. ಏ ಮಾಡಿ ಸರ್.
ಒಂದು ನಾನು ಇಂಥ ಕಾಪಿ ನಾನು ದೇವ್ರಾಣೆ ಮಾಡಿ ಹೇಳ್ತೀನಿ ರೀ, ಒಂದು ನಾನು ಹಿಂಗೆ ನೋಡ್ಕೊಂಡು ನಾ ಬರ್ದಿಲ್ಲ ರೀ, ಒಂದು ನಾನು ಕಾಪಿ ಮಾಡಲಿಲ್ಲ ರೀ.
ಇರಲಿ ಇರಲಿ ಸರ್, ಮಾಡಿ.
ನಾನು 10th ಒಳಗೆ ಏನು ನೋಡ್ರಿ ಸ್ವಂತ ನಾನು ಏನು ಓದಿದ್ದೆ ನಾನು ಅದನ್ನು ನಾನು ಬರ್ದು ಬಂದೆ ನೋಡ್ರಿಪ್ಪ. ನಾನು ಬರೀ ಇಂಗ್ಲೀಷ್ ನನಗೆ ಜಾಸ್ತಿ ಬರ್ದಿಲ್ಲ, ಬರೀ ಗ್ರಾಮರ್ ಬರ್ದು ಪಾಸ್ ಆಗೀನಿ ನಾನು ಇಂಗ್ಲೀಷ್ ಒಳಗೆ ರೀ.
ಬರೀ ಗ್ರಾಮರ್, ಅವಾಗ ಗ್ರಾಮರ್ ಎಷ್ಟೋ ಮಾರ್ಕಸ್ ಇದ್ವು. ಒಂದು ಗ್ರಾಮರ್ ನಾ ತಪ್ಪು ಬರಲಿಲ್ಲ ರೀ, ಎಲ್ಲ ಕರೆಕ್ಟಾಗಿ ಬರೋದು. ನಾನು ಇಂಗ್ಲೀಷ್ನೊಳಗೆ ನಾನು ಪಾಸ್ ಆದೆ ರೀ. ಹಾಗಾಗಿ ಇವಾಗ ಹುಡುಗರು ಓದಿಸ್ಬೇಕಂದ್ರೆ ಈ ರೀತಿ ರೀ. ಅಜ್ಜಿ ಓದ್ಸಲ್ಲ ಸೆಕೆಂಡ್ ಇಯರ್ ಮೇಲೆ. ನಮಗೆ ಓದ್ಬೇಕಂತ ಹೇಳಿದ್ರೆ ನಮ್ಮ ಪರಿಸ್ಥಿತಿ ಹಾಗಿತ್ತು, ಓದಕ್ಕೆ ಆಗಲಿಲ್ಲ ನಂಗೆ. 10ಕ್ಕೆ ಬಿಟ್ಬಿಟ್ಟೆ ನಾನು. ಓದಕ್ಕೆ ಬೇಕಲ್ರಿ, ಪಿ ಗಿ ಎಲ್ಲ ತುಂಬಾಕ ಮಾಡಾಕ ಆಗಬೇಕಲ್ಲ ರೀ. ಅದು ಮುಂಡ್ರಿಗೆ ಹೋಗ್ಬೇಕಿತ್ತು ಕಲಿಯೋದು. ನಮ್ಮದು ಫಸ್ಟ್ ಇಯರ್ಗೆ ಹಚ್ಬೇಕಂದ್ರೆ ಹೋಗೋದು ಬರೋದು ನಮ್ಮಪ್ಪ ಬ್ಯಾಡ ಅಂದರಿ ಬಸ್ನೊಳಗೆ. ಹಂಗಾಗಿ ಸುಮ್ಮನೆ ಬಿಟ್ಟು ಕೂತ್ಕೊಂಡ್ಬಿಟ್ಟೆ ನಾನು. ಈಗ ಮಕ್ಕಳಿಂತಾರ ಖುಷಿ ನೋಡನ್ರಿ, ಮಕ್ಕಳಿಂತಾರ ಒಂದು ಕನಸು ಏನು ಕಾಣಕತ್ತೀನಲ್ರಿ ನಾನು. ಈಗ ಒಂದು 3 ತಿಂಗಳಿದ್ದ ಆತೇನು ನಾ ಕನಸು ಕಾಣಕತ್ತ, ಆ ಕನಸು ನನಸು ಆಗ್ಲಿಪ್ಪ ಅಂತೇಳಿ ನಾನು ಡೇಲಿ ದೇವ್ರಿಗೆ ಬೇಡ್ಕೊಳಕತ್ತೀನಿ ನೋಡ್ರಿಪ್ಪ. ನಾ ಕರೆ ಹೇಳ್ಬೇಕಂದ್ರೆ ಡೇಲಿ ನಾನು ನನ್ನ ಮಕ್ಕಳದ ನಂದು ಕನಸು ನನಸು ಮಾಡಪ್ಪ ನೀನು. ಇಷ್ಟು ಜನ ನನಗೆ ಕರ್ನಾಟಕದ ಇಡೀ ಜನತೆ ನಮ್ಮ ಹಿಂದೆ ಐತಿ, ಅವ್ರಲ್ಲಿದ್ದಾರ ನನ್ನ ಮಕ್ಳ ಕನಸು ನನಸಾಗ್ಲಿಪ್ಪ ಅಂತ ಹೇಳಂದು ನಾನು ದೇವ್ರಿಗೆ ಬೇಡ್ಕೊಳಕತ್ತೀನಿ, ನಿಮಗೂ ಬೇಡ್ಕೊಳಕತ್ತೀನಿ. ಇಷ್ಟೆಲ್ಲ ನನಗೆ ಹೆಲ್ಪ್ ಮಾಡಾಕತ್ತೀರಲ್ರಿ, ಖುಷಿ ಆಯ್ತು ಫ್ರೆಂಡ್ಸ ನನಗೆ. ನೋಡ್ರಿ ಎಷ್ಟು ಅನ್ನ ಹೋಯ್ತ್ರಿಪ್ಪ. ಅದೇ ಮಿಜ್ಜಿರಿ ಅದು, ಇದು ಆಗಂಗಿಲ್ಲ ರೀ, ಅದು ಹಗಳಗಳಿಲ್ಲ ಇಲ್ರಿ, ಪೂರ ಮಿಜ್ಜಿ ಐತ್ರಿ. ಹಿಂಗೆ ಮಿಜ್ಜಿನ ಮಾಡ್ತೀವಿ ರೀ ನಾವನ್ನ. ಹಾಗಾಗಿ ಇಷ್ಟಕ್ಕೊಂದು ಅನ್ನ ಐತ್ರಿ. ದೋಸೆ ಮಾಡ್ಬಿಡೋಣ ರೀ ಈಗ ದೋಸೆ ಮಾಡೋಣ, ಮಸ್ತ್ ಆಕೈತಿ.
ಅನ್ನದ್ದು.
ಅದಕ್ಕೆ ಒಂದು ಅರ್ಧ ಕಪ್ ರವೆ ತೊಗೊಂಡೀನಿ ರೀ, ಒಂದು 10 ರೂಪಾಯ್ದು ಮೊಸರಿನ ಪ್ಯಾಕೆಟ್ ರೀ. ಇದು ಹಾಕಿ ಮಿಕ್ಸಿ ಮಾಡಿಬಿಡ್ತೀರಿ. ಇಲ್ಲ ಐತೆ ನೋಡ್ರಿ.
ಇವಾಗ ಮಮ್ಮಿ ಇಲ್ಲಿ ರವಾ, ಅನ್ನ, ಮೊಸರು ಹಾಕಿ ಮಿಕ್ಸ್ ಮಾಡತ್ತಾರೆ.
ಮಿಕ್ಸಿ ಮಾಡ್ಕೊಂಡು ತಗೊಳ್ಳೋಣ. ಆಮೇಲೆ ಕಡೆ ಉಪ್ಪು ಒಂಚೂರು ಸೋಡಾ ಪುಡಿ ಹಾಕ್ಬೇಕು ಅದ್ರೊಳಗೆ. ಹಾಕ್ನಂತ ಲಾಸ್ಟಿಗೆ. ಈಗ ಮೊದಲು ಮಿಕ್ಸಿರ ಮಾಡ್ಕೊತೀನಿ. ಹಾಂ.
ಆಯಿತು. ಇವಾಗ ಇಲ್ಲಿ ಮಿಕ್ಸಿ ಮಾಡ್ಕೊಂಡ್ರೆ ನೋಡ್ರಿ. ಹಿಟ್ಟು ಹೆಂಗಾತ್ ನೋಡು ಮಮ್ಮಿ ಅದು.
ದೋಸೆ ಹಿಟ್ಟು ಪಡ್ಡು ಹಿಟ್ಟು ಆದಂಗೆ ಆತದ ನೋಡು. ಹಾಯ್ ಬೋಲ್ ನಬೀಲ್.
ನೋಡ್ಕಣವ ನಬೀಲ.
ಶಾಲಿ ಅಯ್ಯ ಹಾಯ್ ಅನ್ನಕತ್ನರಿ.
ಅಯ್ಯೋ, ಮಸ್ತ್ ಮಾತಾಡ್ತಾನವ.
ಅವ್ನು ಈಟಿದ್ದದಕ ಮಾತಾಡಕತ್ತಾನ್ರಿ ಅವ್ನು. ಜಲ್ದಿ ಬಾಯ್ ಬಾಯ್ತ ಅವಂಗ. ಮತ್ತು ಮಾತ್ ನೋಡ್ಬೇಕ್ರಿ ಅವನು.
ಬರೀ ಟಾಟಾ ಒಂದೇನ?
ಟಾಟಾ ಒಂದ.
ಏನ್ ಹೆಸರು ಏನಪ್ಪ? ನಬೀಲೇ.
ನಿಮ್ಮ ಅಪ್ಪನ ಹೆಸರ? ಹಬ್ಬ ಚಿಚ್ಕೆ, ಹಬ್ಬ ಚಿಚ್ಚು ಅಂತ.
ನಿಮ್ ದಾದಿ ಹೆಸರು? ನೈ ಬಾ, ದಾದಿ ನಾಮ್ ಕ್ಯಾ? ನೋಡಲ್ಲಿ.
ನೋಡ ಈಗ ಹೆಂಗ್ ಬಂದ್ ಬಾಯಿ.
ಫೋನ್ ನೋಡ್ಕೊಂಡ್ ಕುಂದಿರ್ತಾನಂತ. ಅವ್ರು ಏನಾದರೂ ಬಾ ನಬಿಲ್ ಅಂತಂದ್ರೆ, ಏ ನನಗೆ ಟೆನ್ಷನ್ ಕೊಡಬೇಡ್ರಿ, ನಿಮ್ಮ ಟೆನ್ಷನ್ ಭಾಳ ಆಗತೈತೆ ನೋಡಿ ನನಗಂತ.
ಹೌದಾ ನಜ್ಮಾ? ಟೆನ್ಷನ್ ಕೊಡ್ಬಿಡ್ರಂತ ನಾ ಮೊಬೈಲ್ ತಗೊಂಬಾರಪ್ಪ ಅಂದ್ರ ಡಿಸ್ಟರ್ಬ್ ಮಾಡ್ಬಾರ್ದಂತ. ಹಾ.
ಏನ ಮಾಡ್ಕೊಂಡಲ್ಲ ಕೈ.
ಇಲ್ಲಿ ನೋಡಿರಿ, ಈ ಥರ ಒಂದು ಪೇಸ್ಟ್ ರೆಡಿ ಮಾಡ್ಕೊಂಡೆ ನೋಡ್ರಿ ನಾನು. ಸ್ವಲ್ಪ ರವೆ ಅದು ಹಾಕಿದ್ನಲ್ರಿ, ಹಾಗಾಗಿ ಸ್ವಲ್ಪ ಹೊತ್ತು ನೆನಿಲಿ ಅಂತಂದು ಚಟ್ನಿ ಮಾಡ್ಕೊಳ್ಳೋರಿಗೆ ನೆಂದ್ಬಿಡೈತಿ. ಈಗ ಅದಕ್ಕೆ ಏನು ಮಾಡೋದಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಉಪ್ಪು ರೀ, ಅಂದ್ರೆ ಅನ್ನಕ್ಕೆ ಉಪ್ಪು ಹಾಕಿರ್ತೀವಲ್ಲ ರೀ, ನೋಡಿ ಉಪ್ಪು ಹಾಕೋಬೇಕು. ಕಡಿಮೆ ಬಿದ್ದರೆ ಮತ್ತೆ ಹಾಕಿ ಬರುತ್ತೆ, ಜಾಸ್ತಿ ಆದ್ರೆ ಏನು ಮಾಡೋಕ್ಕಾಗಲ್ಲ ರೀ. ಅದಕ್ಕೆ ಸ್ವಲ್ಪ ತೊಗೊಂಡಿನಿ ರೀ. ಸ್ವಲ್ಪ ಸೋಡಾ ಪುಡಿ, ಒಂದು ಸ್ವಲ್ಪ ಜೀರಿಗೆ ರೀ, ಇದನ್ನು ಅದ್ರೊಳಗೆ ಹಾಕಿ ಮಿಕ್ಸ್ ಮಾಡ್ಕೊಂಬಿಡೋಣ ರೀ. ಈಗ ನಾನು ದೋಸೆ ಮಾಡ್ತೀನಿ ಅಂತಂದು ಹಿಟ್ಟೇನು ರೆಡಿ ಮಾಡಿದ್ನಲ್ಲ ರೀ, ಅದಕ್ಕೆ ಕಾಂಬಿನೇಷನ್ ಆಗುವಂಥ ಒಂದು ಚಟ್ನಿ ರೀ. ನಾನು ಒಮ್ಮೆ ಮೊನ್ನೆ ಮಾಡಿದ್ದೆ ರೀ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿತ್ತು. ನಾವು ಅಂದೊಳಗೆ ಅದನ್ನ ಹಚ್ಕೊಂಡ್ಬಿಟ್ರಿ, ಸಾರು ಹಾಕೋಲ್ಲ ಪಲ್ಯನ ಹಾಕೋಲ್ಲ ರೀ, ಆ ಥರ ಟೇಸ್ಟ್ ಆಗಿತ್ತು ರೀ ಚಟ್ನಿ. ಅದನ್ನು ಇವತ್ತು ನಾನು ದೋಸೆ ಒಳಗೆ ಮಾಡತ್ತೀನಿ ರೀ. ಅದಕ್ಕೆ 1ರಿಂದ 2 ಟೊಮೆಟೊನ ಹಾಕೊಂಡು ಹಾಕ್ಕೊಳ್ರಿ, ಬಿಟ್ಟರೆ ಬಿಡಿರಿ. ನಾನು ಒಂದು ಹಾಕೊಂಡ್ರಿ ದೊಡ್ಡದು, ಇದು ಸಣ್ಣ ಎರಡು ಹಾಕೊಂಡೀನಿ ರೀ. ಆಮೇಲೆ ಸ್ವಲ್ಪ ಹುಂಚಿ ಹುಳಿ ತೊಗೊಂಡೀನಿ ರೀ ಇಷ್ಟ. ಮತ್ತು ಬೆಳ್ಳುಳ್ಳಿ ರೀ, ಮೆಣಸಿನ್ಕಾಯಿ ರೀ, ಇದು ಉಳ್ಳಾಗಡ್ಡಿ ರೀ, ಕೊತ್ತಂಬರಿ, ಕರಿಬೇ, ಜೀರಿಗೆ, ಮತ್ತು ಇದು ರೀ ಉದ್ದಿನಬೇಳೆ, ಸ್ವಲ್ಪ ಕಡಲೆಬೇಳೆ ರೀ. ಒಂದೊಂದು ಉಪ್ಪಿಟ್ಟು ತಿನ್ನೋ ಚಮಚಲ್ಲಿ ಒಂದೊಂದು ಚಮಚೆ ಇಲ್ಲ ಅಥವಾ ಸ್ವಲ್ಪ ಮೇಲೆ ಹಾಕೋ ನೋಡ್ರಿ ಅಷ್ಟಿಷ್ಟ. ಇವಾಗ ನೋಡಿರಿ ಇವನ್ನೆಲ್ಲನೂ ಹುರ್ಕೊಂಬಿಡ್ಬೇಕು ರೀ. ಈಗ ಇಲ್ಲಿ ನೋಡಿರಿ ಉದ್ದಿನಬೇಳೆ ಕಡಲೆಬೇಳೆ ಹಾಕಿದೆ ನೋಡಿರಿ. ಸ್ವಲ್ಪ ಎಣ್ಣೆ ಒಳಗೆ ಇವು ಚಟಪಟ ಅನ್ಬೇಕು ರೀ ಇವು. ಸ್ವಲ್ಪ ಕಲರ್ ಸ್ವಲ್ಪ ಲೈಟಾಗಿ ಚೇಂಜ್ ಆಗ್ಬೇಕು ರೀ, ಅಂದ್ರೆ ಟೇಸ್ಟ್ ಆಗ್ತಾವೆ ರೀ. ಹಿಂಗೆ ಸಣ್ಣ ಹಿಟ್ಟಿನ ಉರಿ ರೀ, ಎಣ್ಣೆ ಭಾಳ ಕಾದೈತಿ ಅಂಥೇಳಿ ಅಂದು ಹೀಗೆ ಭಾಳ ಮತ್ತೆ ಹೊತ್ಸೋದು ಬೇಡ ರೀ. ಎಷ್ಟಾದ ಅಂದ್ರೆ ಸಾಕು. ಈಗ ಸ್ವಲ್ಪ ಮೆಣಸಿನ್ಕಾಯಿ ಹಾಕೊಳ್ಳೋಣ ರೀ. ಒಣ ಮೆಣಸಿನ್ಕಾಯಿ ಅದಾವಲ್ಲ ರೀ, ಅವ್ನ ಹಾಕೊಳ್ಳೋಣ ರೀ. ಅವು ಸ್ವಲ್ಪ ಈ ಥಂಡಿಗೆ ಮೆತ್ತಗಾಗ್ಬಿಟ್ಟವ್ರಿ ಮೆಣಸಿನ್ಕಾಯಿ. ಸ್ವಲ್ಪ ಎಣ್ಣೆ ಒಳಗಾದ್ರೆ ಅವು ಸ್ವಲ್ಪ ಕಡಕಾಕವು. ಮಿಕ್ಸಿ ಮಾಡ್ತೀವಲ್ಲ ರೀ, ಅವೇನು ಮೆತ್ತಗಿದ್ರೇನು ಕಡಕಿದ್ರೇನು ನಡ್ದೈತಿ. ಈಗ ಉಳ್ಳಾಗಡ್ಡಿ ಹಾಕೊಳ್ಳೋಣ ರೀ. ಉಳ್ಳಾಗಡ್ಡಿ ಮೆತ್ತಾಗಿದ್ಮೇಲೆ ಸ್ವಲ್ಪ ಜೀರಿಗೆ ಹಾಕಿದೆ ನೋಡಿರಿ. ಜೀರಿಗೆ ಹೊತ್ತು ಬಿಡ್ತಾರೆ ಮೊದ್ಲು ಹಾಕೀನಿ ಅಂದ್ರೆ, ಅದಕ್ಕೆ ಮೊದ್ಲು ಜೀರಿಗೆ ಹಾಕ್ಬಾರ್ದು ರೀ. ಈಗ ಸ್ವಲ್ಪ ಹುಣಸೆ ಹಣ್ಣು ಟೊಮೆಟೊ ಹಣ್ಣು ಅದಾವಲ್ಲ ರೀ, ಒಂದಿಷ್ಟು ಹಾಕೊಂಬಿಡೋಣ ರೀ. ಚಟ್ನಿ ಭಾಳ ಟೇಸ್ಟ್ ಅನ್ಸುತ್ತೆ ರೀ ಇದು. ಕೊಬ್ಬರಿ ಅದು ಇದು ಬೇಡ ಅಂತ ನಾನು ಇದನ್ನ ಮಾಡಾಕತ್ತೀನಿ ರೀ ಇವತ್ತು. ಸ್ವಲ್ಪ ಕೈ ಹಿಡಿತೈತ್ರಿ, ಹಿಡಿದು ಹಿಡಿವಲ್ದ ತಡಿ ಮಾಡಾಬಿಡೋಣ ಇದನ್ನ ಅಂತಂದು ಮಾಡಾಕಂತೀನಿ ರೀ. ಇಲ್ಲಿ ನೋಡಿರಿ, ಹುಣಸೆ ಹಣ್ಣು ಹಾಕಿದೆ, ಕರಿಬೇವು ಹಾಕಿದೆ, ಜೀರಿಗೆ ಹಾಕಿನಿ, ಕೊತ್ತಂಬರಿ ಹಾಕಿನಿ. ಆರಿಪ ಟೊಮೆಟೊ ಹಣ್ಣು ಬೇಡ ಅನ್ನಕತ್ತಾಳ್ರಿ. ಹುಣಸೆ ಹಣ್ಣು ಹಾಕಿದೆಲ್ಲಮ್ಮ ಇದು ಬೇಡ ಸುಮ್ಕೊಂಡ್ರೆ ನೀವು ಟೊಮೆಟೊ ಹಣ್ಣು ಹಾಕಬೇಡ ಅನ್ನಕತ್ತಾಳ್ರಿ. ಅವ್ರು ಟೊಮೆಟೊ ಹಣ್ಣು ತಿನ್ನಂಗಿಲ್ಲ ರೀ. ನಾ ಮೊನ್ನೆ ಹಾಕಿದ್ದೆ ರೀ ಟೊಮೆಟೊ, ನಾನು ಹಾಕಿದ್ನೇನ್ರಿಪ್ಪ ಗೊತ್ತಿಲ್ಲ ನನಗನ. ನಡಿತೈತೆ ರೀ ಟೊಮೆಟೊ ಹಣ್ಣು ಬೇಕಂದ್ರೆ ಹಾಕ್ಬೋದು, ಬೇಡ ಅಂದ್ರೆ ಬಿಡ್ಬೋದು ರೀ. ನಾನು ಹಾಕ್ತೀನಿ ಅಂದ್ರೆ ಆಕಿ ನೋಡ್ರಿ ಹೆಚ್ಚಿಟ್ಟಿನಿ ಬೇಡ ಅನ್ನಕತ್ತ. ಈಗ ಬಂದ್ ಮಾಡ್ಕೊಂಬಂದ್ರಿ ಗ್ಯಾಸ್.
ಎಷ್ಟಾದ್ರೆ ಸಾಕು. ಬೇರೆದ್ರೊಳಗೆ ತೆಗಿತೀನಿ ಅಂದ್ರೆ ಜಲ್ದಿ ಆರ್ತೈತ್ರಿ ಇದು. ಈಗ ಚಟ್ನಿ ಮಿಕ್ಸಿ ಆಗಕತ್ತೀನಿ. ಉಪ್ಪು ಹಾಕಿದ್ದಿಲ್ಲ, ಉಪ್ಪು ಒಂದು ಸ್ವಲ್ಪ ಹಾಕೊಂಬಿಡೋಣ ಈಗ ಅದಕ್ಕೆ. ಉಪ್ಪು ಹಾಕಿ ಸಣ್ಣ ನುಣ್ಣಗೆ ಹಂಗೆ ಅರ್ದು ಬಿಡೋಣ ಒಂದು ನೀರು ಹಾಕೊಂಡು.
ಇಲ್ಲೇ ಚಟ್ನಿ ರೆಡಿ ಆತ್ರಿ. ಯಾವ ಚಟ್ನಿ? ಶೇಂಗಾ ಚಟ್ನಿ ಮಮ್ಮಿ?
ಅಲ್ಲಮ್ಮ, ಮನ್ ಮಾಡಿದ್ನಲ್ಲ ಅಂತ ಹೊತ್ಕೊಂಡಿದ್ರಲ್ಲ.
ಹೌದಾ? ವಾ, ಮಸ್ತ್ ಆಗಿತ್ತು ಬಿಡಿ ಅದು.
ಅದ ಥರನ ಮಾಡೀನಿ. ಈಗ ದೋಸೆ ಮಾಡೋಣ. ಇದು ಇದನ್ನ ಹುರಿದಿದ್ನೆಲ್ಲ, ಅದ ತವ ತಗೊಂಡಿದ್ದೆ ತಡಿ, ದೋಸೆ ತವನೇ ಇರಲ್ಲ ನಮ್ದು.
ಹೌದು, ತೊಗೊಂಬರ್ಬೇಕಂತ.
ಅದು ಕಬ್ಬಣದೈತಿ, ಅದ್ರಾಗ ಯಾಕೆ ಹೇಳವಲ್ವು?
ನೀನು ಟ್ರೈ ಮಾಡಿದ್ಯಾ?
ಅರ್ಶಿಂಕರ ಸಿಟ್ಟು ಬಂದು ಇಲ್ವಾ, ನಾ ಟ್ರೈ ಮಾಡಲೇ ಇಲ್ಲ. ಅರ್ಶಿ ನೋಡಿ ಮೊನ್ನೆ ಇದಾತು ನನಗದು.
ಹ್ಞೂ.
ಸ್ವಲ್ಪ ಎಣ್ಣೆ ಸವರ್ಕೊಳ್ಳೋಣ ಇದಕ್ಕೆ, ಒಂದು ಈಟ ಹಚ್ಕೊಂಡು ಈಗ ದೋಸೆ ಹಾಕೊಂಬಿಡೋಣ.
ಇಲ್ಲಿ ನೋಡ್ರಿ, ದೋಸೆ ರೆಡಿ ಆಗತ್ತು. ಮಸ್ತ್ ಆಗ್ಯಲ್ಲ ಮಮ್ಮಿ?
ಸೂಪರ್ ಕಾಂಬಿನೇಷನ್ ಆ ಚಟ್ನಿಗೆ ಆ ದೋಸೆಗೂ.
ಹೌದ್ರಿ, ಮೊನ್ನೆ ಮಾಡಿದ್ರಲ್ರಿ ಮಮ್ಮಿ, ಸೂಪರ್ ಆಗಿತ್ತು ಬಿಡ್ರಿ ಅದು. ಎರಡನೇ ಮಾತಿಲ್ಲ, ದೂಸರಾ ಮಾತೇ ಇಲ್ಲ.
ಎರಡನೇ ಮಾತಾಯಿಲ್ಲ, ದೋಸರ ಮಾತೇ ಇಲ್ಲ ಅಂತ್ರಿ.
ಮತ್ತೆ ರೆಡಿ ಮಾಡ್ಕೊಳತ್ತಾರ ಇಲ್ಲಿ. ಈ ರೀತಿ ಮಾಡೋದು ಈಸಿ, ಮಸ್ತ್ ಐತೆ ನೋಡಿ ಮಮ್ಮಿ ಇದು.
ರಾತ್ರಿ ಅನ್ನ ಉಳಿತಂದ್ರೆ ಇದು ಏನು ಒಗ್ಗರಣೆ ಹಾಕಕ್ಕೆ ಬರಂಗಿಲ್ಲ, ಏನಿದೆ ಅನ್ನ ಹಂಗಾಗೈತಿ ಐತೆ ಅದು ಮಿಜ್ಜಿ.
ಹ್ಞೂ.
ಅದಕ್ಕೆ ಒಂದು ಸ್ವಲ್ಪ ಹಿಂಗೆ ಮಾಡಿದೆ ಅಂದ್ರೆ ಮಸ್ತ್ ಆಕೈತಿ. ಸ್ವಲ್ಪ ಜಲ್ದಿ ಎಳ್ಳಂದ್ರೆ ಒಂದಿಟ್ಟು ಮೈದಾ ಹಿಟ್ಟು ಹಾಕೊಳ್ರಿಪ್ಪ ಸ್ವಲ್ಪ, ಯಾಕಂದ್ರೆ ಅದು ಉದ್ದಿನ ಬೇಳೆ ಹಾಕಿರಂಗಿಲ್ಲ ಏನಿಲ್ಲಲ್ಲ. ಜಲ್ದಿ ಏಳಿಲ್ಲ ಅಂದ್ರೆ ನಮ್ಮ ದೋಸೆ ಸ್ವಲ್ಪ ಇದಿಲ್ಲ ರೀ, ಒಂದು ಸ್ವಲ್ಪ ಮೈದಾ ಹಿಟ್ಟು ಹಾಕೊಳ್ರಿ, ಹೇಳ್ತಾನೆ ಅಷ್ಟಕ್ಕೆ ತಾನೇ ಹೇಳಾಕತ್ ಬಿಡ್ತಾರೆ.
ಹೇಳಿಲ್ಲ ಅಂದ್ರೆ ಮೈದಾ ಹಿಟ್ಟು ಹಾಕೋರಿ.
ಸ್ವಲ್ಪ ಹಾಕ್ಯಂದ್ವಿ ಅಂದ್ರೆ ಮೈದಾ ಹಿಟ್ಟು ರೀ. ಈಗ ನೋಡ್ರಿ, ನಾನು ಇದೊಂದು ಹೊಳಿಸಿ ಹಾಕ್ತೀನಿ ರೀ. ಹೊಳಿಸಿ ಹಾಕ್ತೇನೆ.
ಹ್ಞೂ.
ನಮ್ಮ ಮಾರಿಪ್ಪನ ಈಗ ಇದಕ್ಕೆ ಹೋಗ್ತಾನೆ ಈಗ. ನಿಂದು ಹೋಗಮ್ಮ ನೀನು, ನಾನು ಅಮ್ಮಗದು ಕೊಡ.
ಹ್ಞೂ.
ನೋಡಿರಿ ದೋಸೆ ರೀ, ಸೆಟ್ ದೋಸೆ ಮಸ್ತ್ ಹಾಕತ್ತು. ಆದ್ರೆ ಮೈದಾ ಹಿಟ್ಟು ಹಾಕಿದ್ದೆ ರೀ ನಾನು. ನಮ್ಮದು ರೇಷನ್ ಅಕ್ಕಿ ಅಲ್ರಿ, ಚಲೋ ಅಕ್ಕಿ ಆದ್ರೆ ಬರ್ತಾವೋ ಏನೋ ಗೊತ್ತಿಲ್ಲ ರೀ ನನಗೂನು. ಸ್ವಲ್ಪ ಮೈದಾ ಹಿಟ್ಟು ಹಾಕಿದ್ಮೇಲೆ ಏಳಾಕತ್ರು ನಮ್ಮ, ಇಲ್ಲತ್ತಂದ್ರೆ ಏಳಾಕತ್ತಿದ್ದಿಲ್ಲ. ಅಥವಾ ನಮ್ಮ ದೋಸೆ ತವಾ ಎಡಾಯಿತೋ ಏನೋ ಗೊತ್ತಾಗಲಿಲ್ಲ ರೀ ನನಗೆ. ಅಮ್ಮ ಅಂದ್ರೆ ಮತ್ತೆ ಸ್ವಲ್ಪ ಮೈದಾ ಹಿಟ್ಟು ಹಾಕ್ರಿ ಅಂದ್ರೆ ಹೇಳ್ತಾವ ಅಂತಂದು ಹ್ಞೂನ್ಮ ಅಂತಂದು ಹಾಕಿದ್ದೆ ರೀ. ಈಗ ಅರಿಪ ತಿಂದ್ರಿ, ಮತ್ತು ಮಾಡಿ ಮಾಡಿ ಇಡಾಕತ್ತೀನಿ ರೀ ನಾ ಈಗ. ಈಗ ಅಮ್ಮರಿಗೆ ಅದೆಲ್ಲ ಕೊಟ್ಟೆ ರೀ, ಇವ್ರು ನಾಷ್ಟ ಮಾಡಿದ್ರಿ. ಈಗ ನಾನು ನಾಷ್ಟ ಮಾಡ್ತೀನಿ ರೀ. ಆದ್ರೆ ಈಗ ಲಾಸ್ಟ್ ಒಂದಿತ್ತು, ಒಂದು ದೊಡ್ಡದಾತದ, ದೊಡ್ಡದು ಮಾಡಿ ಮುಚ್ಚಿಟ್ಟೆ ರೀ ಇಲ್ಲಿ ಇದ್ರೊಳಗೆ ರೀ. ಇಲ್ಲಿ ನೋಡಿರಿ ಶೇಂಗಾ ಹುರ್ದಾರ, ಉಪ್ಪು ಹಚ್ಚಿ ಸ್ವಲ್ಪ ಉಪ್ಪು ಹಾಕಿ ಶೇಂಗಾ ಹುರ್ದಾರ ರೀ. ನಾವು ಒಂದೆರಡು ತಕ್ಕೊಂಡು ಅರ್ಶಿಯ ಬಂದ್ರಿ ಸ್ಕೂಲಿಗೆ ಹೋಗಿ.
ಅಮ್ಮ, ಆಕೆ ಒಂದೆರಡು ಬೇಕಂತ ಕೊಡುವ.
ಕೊಡ್ತೀನಿ ಈಗ, ಕೇಕ್ ಕೊಡ್ತೀನಿ ತಗೋ. ನೀವು ಒಂದೆರಡು ತಗೋ, ಆಪ ಕೊಡು.
ಒಲೆಯವನ.
<laughs>
ಯಾವ
ಟೈಮ್ ಅಲ್ಲಿ 2:30 ಆತ್ರಿ. ನಮ್ಮ ಅಮ್ಮನ ಇದ್ದಿಲ್ರಿ, ಹುಬ್ಳಿಗೆ ಹೋಗಿದ್ರಿ ಅವ್ರು. ಬೆಳಗ್ಗೆ ನಾಷ್ಟ ಮಾಡಿದಾರ. ನಾವು ಸಕ್ಕು ಮಿನಿ ಕಿಚನ್ ಒಳಗೆ ವಿಡಿಯೋರ ಮಾಡಿದ್ರೆ ಆಯ್ತು ಅಂತಂದು ಸೀರೆ ಎಲ್ಲ ತೆಗೆದಿದ್ವಿ ನೋಡ್ರಿಪ್ಪ. ಯಾಕಂದ್ರೆ ಸೀರೆನ ಹಾಕಿಲ್ಲಲ್ರಿ ವಿಡಿಯೋದೊಳಗೆ, ಸೀರೆ ಹಾಕಿದ್ರೆ ಹೋಗ್ತಾವ್ರಿ ಅವು. ನಾವು ಹಂಗೆ ಇಟ್ಕೊಂಡು ಕುತ್ಕೊಂಬಿಟ್ರಿ ಯಾವಾಗ ಹೋಗ್ಬೇಕು ರೀ. ಹಂಗಾಗಿ ಆರಿಪ ಇದನ್ನಾರ ಮಾಡಂಬಾರ ಬಂದೇ ಬಂದ್ರಂತ್ರಿ ಅವ್ರು. ಹಾಗಾಗಿ ಆರಿಪ ಕರ್ಕೊಂಬರ್ತಾಳ್ರಿ ಹೋಗಿ ಅಲ್ಲಿ ಅಲ್ಲಿ ನಿಲ್ಲಿಸ್ತಾರೆ ಆಟೋ. ಅವ್ರು ಆ ಕಡೆ ಹೋಗ್ತಾರ್ರಿ, ಅಮ್ಮನ ಈ ಕಡೆ ಆರಿಪ ಕರ್ಕೊಂಬರ್ತಾರೆ. ಇದು ನೋಡ್ರಿ, ಇದು ಕಾಂಚೀಪುರಂ ಸಾರಿ ನೋಡ್ರಿ, ಇದು ಎಷ್ಟು ಚೆನ್ನಾಗಿದೆ ನೋಡ್ರಿ ಕಲರ್. ಇವೆಲ್ಲ ವರ್ಕ್ನೊಳಗೆ ರೀ. ಭಾಳ ಇಲ್ಲ ಅಂದ್ರೂ ಎಷ್ಟು ಸೀರೆ ಅದಾವ್ರಿಪ್ಪ ಇನ್ನು. ಅದೇನು ರೀ ಇಷ್ಟು ಬಂದದವು. ಇದು ಎಷ್ಟು ಚೆನ್ನಾಗಿದೆ ನೋಡ್ರಿ, ಇದು ಸೀರೆ ಕಲರ್ ಎಷ್ಟು ಚೆನ್ನಾಗಿದೆ ನೋಡ್ರಿ ಇದು. ಇದ್ರೊಳಗನ ಎರಡು ತೊಗೊಂಡ್ರಿ ಒಬ್ಬರ ಸೀರೆ ಇದನ್ನು, ಇನ್ನು ಮೂರು ಉಳ್ದವ್ರಿ ಅವು. ಇಷ್ಟಕ್ಕೊಂದು ಸೀರೆ ಅದ ರೀ ಅವು. ಮ್ಯಾಗಿನ ಎಲ್ಲ ಎರಡು ರೆಸಿಪಿ ರೀ ಸಾರಿ ರೀ ಅವು. ನೋಡ್ರಿ, ಯಾರಿಗಾರ ಬೇಕಂತ ಹೇಳಿದ್ರ ಹೇಳ್ರಿ. ಇವು ಈ ಥರದೊಳಗೆ ರೀ. ಇವು 4 ಕಲರ್ ಅದಾವ ಇವು. ಆರಿದ್ದು 2 ಹೋಗ್ಯಾವ್ರಿ, ಇದು 4 ಸೀರೆ ಅದಾವ ರೀ ಇವು. ರೀ ಈಗ ನೋಡ್ರಿಪ್ಪ, ಅಮ್ಮ ಹುಬ್ಳಿಗೆ ಹೋಗಿದ್ರು ಅಂತ ಹೇಳಿದ್ರಿ, ಹೋಗಿ ಬಂದ್ರವ್ರು. ಬಂದ ನಂತರ ಚಾ ಮಾಡ್ಕೊಟ್ಟಿವಿ, ಕುಡ್ದು ಊಟ ಮಾಡಿ ಚಾ ಕುಡ್ದು ಅಂಗಡಿಗೆ ಹೋದ್ರಿ ಅವ್ರು, ಮೀನದ ಅಂಗಡಿಗೆ. ಈಗ ಚಾ ಒಯ್ಬೇಕಾಯ್ತು ನಾನು. ಈಗ ಚಾ ಕುಡ್ದು ಹೋಗ್ಯಾರ, ಸ್ವಲ್ಪ ಆಮೇಲೆ ಹೋದ್ರ ಆಯ್ತು ಅಂತ ನಾನು ಬಿಟ್ಟೀನಿ ರೀ. ಇದು ಸೌತಿಕಾಯಿ ಪಲ್ಯ ಮಾಡಕೈತ್ರಿ ಈಗ ನೈಟ್ ಅಡುಗೆ. ಸೌತಿಕಾಯಿ ಪಲ್ಯ ಮಾಡಿ ಬೇಳೆ ಸಾರು, ರೊಟ್ಟಿ, ಅನ್ನ ಮಾಡ್ಬೇಕ್ರಿ ಈಗ. ಇದು ಅಮ್ಮ ಅಲ್ಲಿ ಬರಲ್ಲ ಹಂಗೆ ಕಡ್ಕೊಂಡು ತಿನ್ನಾಕ, ಹಾಗಾಗಿ ಸ್ವಲ್ಪ ಮೆತ್ತಗನ ಮಾಡಿಬಿಡ್ತೀವಿ ರೀ ಅಂತ ಹಣ್ಣಂಗೆ ಕುದಿಸ್ಬಿಡ್ತೀವಿ ರೀ. ಸೌತಿಕಾಯಿ ಹಣ್ಣಂಗೆ ಕುದಿಸಿ ಮಾಡ್ತೀನಿ ರೀ. ಅಂದ್ರೆ ಇಷ್ಟಪಟ್ಟು ಉಂತಾಳ್ರಿ ಅಮ್ಮ ರೊಟ್ಟಿ ಒಳಗೆ ರೀ, ಟೇಸ್ಟ್ ಆಗತ್ತೆ ರೀ. ನಾವು ಮತ್ತು ಹಿಂಗೆ ಮಾಡೋದ್ರಿಪ್ಪ, ಇಲ್ಲತ್ತಂದ್ರೆ ನಮಗೆ ಬೇಕಂದ್ರೆ ನಾವು ಹಂಗೆ ಹಸಿ ತಿಂದಿರ್ತೀವಿ ರೀ. ಅಮ್ಮಗೆ ಅಂತ ಹೇಳ್ದಾಗ ಹಿಂಗೆ ಪಲ್ಯ ಮಾಡಿಬಿಡ್ತೀವಿ ರೀ. ನಾನು ಇಲ್ಲಿ ಅಮ್ಮಗೆ ಚಾ ತೊಗೊಂಬಂದೆ ರೀ. ಗಿಡ ಐತಲ್ರಿ ಇಲ್ಲಿ, ಗಿಡದ ಮ್ಯಾಗಿಂತ್ರ ಏನ್ರಿ ಬೀಳಾಕತ್ ಬಿಡ್ತಾವ್ರಿ. ಅದು ಇಲ್ಲೇ ಬಂದೈತ್ರಿ, ನಿಮ್ಮ ಮ್ಯಾಲೆ ಬಂದೈತಿ ಮೈ ಗಿಡ ಅದು ಹಿಂಗೆ. ಹಾಂ, ಗಿಡದ ಹೂವು ಪಾವು ಬೀಳ್ತಾರೆ ಅವು. ಚಾ ಕೊಟ್ಟು ಬಂದು ಎಲ್ಲ ಕೆಲಸ ಮಾಡಿದೆ ನಾನು. ಕೆಲಸ ಅಂತ ಅನ್ನೋಕೇನ ಅಡುಗೆದು ಮುಗಿಸಿದೆ ನಾನು. ಆರೀಪ ಆನ್ಲೈನ್ಗೆ ಹೋಗಿದ್ರಿ, ಹೋಗಿ ಬಂದು ಆಕೆ ಅರ್ಬಿ ತೊಳೆದು ಹಾಕಿಲ್ರಿ. ಅರ್ಶಿನ ಬಾಂಡೆ ಅದಾವ್ರಿ, ಆಕೆ ತಿಕ್ಬೇಕು, ಹಾಕಿ ಕೊಡುವ ತಿಕ್ತೀನಿ ಅಂತ ಅನ್ನಕತ್ತಾಳ್ರಿ ಆಕಿ. ಸ್ವಲ್ಪ ಟಿ ನೋಡ್ಕೊಂಡು ನೋಡಿ ತಿಕ್ತೀನಿ ಅಂತಂದು. ಆರಿಪನ ಮಕ ಸಾಯಂಕಾಲ ಸ್ವಲ್ಪ ಸಪ್ಪಾಗ್ಬಿಟ್ಟತ್ರಿಪ್ಪ. ಆಕಿ ಮಕ ಸಪ್ಪಾಗಿದ್ದು ನೋಡಿ ನಾನು ಸಪ್ಪಾಗಿ ಏನು ಹೇಳಕ್ಕೆ ಹೋಗ್ಲಿಲ್ಲ, ಏನು ಇದನ್ನ ಮಾಡಕ್ಕೆ ಹೋಗ್ಲಿಲ್ಲ ರೀ. ಕಣ್ಣಾಗ ನೀರು ತುಂಬ ಬಂದ್ಬಿಟ್ಟದು ರೀ ಆಕಿ. ಯಾಕೋ ಯಾಕ ಈಗ ಎಷ್ಟು ಖುಷಿ ಆಗ್ಬಿಟ್ಟೈತಿ.
ಅದು ಇದು ಅದು ಇದು ಅದು ಅಪ್ಲಿಕೇಶನ್ ಡೇಟ್ ಮುಗಿದ್ ಬಿಟ್ಟಿತ್ತದು.
ಹಾಂ. ಹ್ಞೂ.
ಎಲ್ಲ 2 ದಿನ ಟ್ರೈ ಮಾಡಿದ್ದೆ, ಬರಲೇ ಇಲ್ಲ ಬರಲಿಲ್ಲ ಸರ್ವರ್ ಸಂಬಂಧ.
ಹ್ಞೂ. ಹ್ಞೂ.
ಅವ್ರು ಇಲ್ಲಿ ಬಿಡ್ರಿ, ನಿಮ್ದು ಹಣೆ ಬರೋದು ಹೋಗಿಲ್ಲ ಏನದ ಅಪ್ಲಿಕೇಶನ್ ಹಾಕೋದು ಅಂತ ಹೇಳಿದ್ರ.
ಹ್ಞೂ.
ಹೇಳಿದ ಕೂಡಲೇ ಇರ್ಲಿ ಬಿಡ್ರಿಪ್ಪ, ಮತ್ತೆ ಏನು ಮಾಡೋದು, ಹಂಗೆ ಒಂದೊಂದು ಸಲ ನನ್ನ ನಶೀಬು ಕೆಟ್ಟಂದ್ರೆ ಏನು ಮಾಡೋದು ಅಂತ ಹೇಳಿ ಹಂಗೆ ಸುಮ್ಮನೆ ಬೇಜಾರಾಗಿ ಬಂದಿದ್ದೆ.
ಹ್ಞೂ. ಹ್ಞೂ.
ಮತ್ತು ಈಗ ರಾತ್ರಿ ತೊಳತಿದ್ದೆಲ್ಲ ಅವರ ಫೋನ್ ಹಚ್ಬಿಟ್ರು.
ಹಾಂ.
ಇಲ್ರಿ, ಮತ್ತೆ 5 ದಿನ ಮುಂದೆ ಹೋಗೈತೆ ನೋಡಿ ಡೇಟ್, ಹಾಕ್ಬಿಡ್ರಿ ನೀವು, ನಾಳೆ ಬಂದುಬಿಡ್ರಿ ನಾ ಹಾಕ್ತೀನಿ ಅಂತ ಹೇಳಿ.
ವಾವ್! ಹಾಂ.
ಚಲೋ ಆತು ಬಿಡ್ರಿಪ್ಪ ನಿಮ್ಮ ಬ್ಯಾಗ್ ಬಿ ಶಕ್ಕರ ಅಂತ ಹೇಳಿ.
ಚಲೋ ಆತು.
ಅಪ್ಲಿಕೇಶನ್ ಹಾಕಿ ಬಂದ್ಮ್ಯಾಗ ಓದ್ಕೋಬೇಕು ಮಮ್ಮಿ ಅದ್ರ ಬಗ್ಗೆ.
ಹ್ಞೂ, ಓದ್ಕೊಮ್ಮ, ಕರೆಕ್ಟಾಗಿ ಓದ್ಕೊ.
ಡಿಸ್ಕಸ್ ಅವರು ಎಲ್ಲ ಕರೆಕ್ಟಾಗಿ ಹೇಳ್ಕೊಟ್ಟಿದ್ದಾರೆ ಧಾರವಾಡ ಒಳಗೆ.
ಮೇಡಮ್ ಅವ್ರು ಹೇಳಿದ್ರಲ್ಲ ಅವರು, ಅದನ್ನು ನಿನ್ನ ಕಡೆನ ಅದಾವಿಲ್ಲ ಅವು? ಮೇಡಮ್ರು ಏನು ಓದ್ಕೋಬೇಕಂತಂದು ಹೇಳಿದ್ರಲ್ಲ, ಗೊತ್ತೈತಿಲ್ಲ ನಿನಗೆ?
ಹ್ಞೂ.
ಹಾಂ, ಅದೇನ್ರ ನಾಳೆ ನಿನಗೆ ಮೆಸೇಜ್ ಹಾಕಿದಂದ್ರೆ ಯಾರು ಧಾರವಾಡದಾಗ ಇದ್ದವರು, ನಾ ಹೇಳೀನಿ, ಸಕ್ಕು ಮಿನಿ ಕಿಚನ್ ಒಳಗೆ ನಾವು ನಂಬರ್ ಕೊಟ್ಟಿರ್ತೀವಿ ರೀ, ಅದ್ರೊಳಗೆ ಸ್ವಲ್ಪ ಬಂದು ಹಾಯ್ ಅಂತಂದು ಹೇಳಿ ಯಾವ ಬುಕ್ಸ್ ಬೇಕು ರೀ ನಿಮ್ಗೆ ಅಂತ ಹೇಳಿಬಿಟ್ನಿ ಅಂದ್ರೆ ನಾವು ಹೇಳ್ತೀರಿ, ಪಾರಿಪ ಹೇಳ್ತಾರೆ ಅವು ಯಾವ ಬೇಕು ಅಂತೇಳಿ ಅಂದು.
ವಾಟ್ಸಪ್ ನಂಬರ್ ಇರೋರು ಇದ್ರ ಧಾರವಾಡ ಒಳಗೆ ಯಾವ್ದೋ ಅಂಗಡಿ ಐತ್ವಾ ಅಂತ ಹೇಳ್ಯಾರ ಅವ್ರು.
ಹ್ಞೂ ರೀ. ಹ್ಞೂ. ಹ್ಞೂ ರೀ. ಹ್ಞೂ.
ಅವ್ರಿಗೆ ಕೇಳಿ ಇನ್ನೊಂದ್ಸಲ ಹೇಳ್ತೀನಿ.
ಹ್ಞೂ.
ಅದು ಬುಕ್ ಸೆಟ್ಟ ಸಿಗ್ತಾವಂತವು, ಅವು ಓದ್ಕೋಬೇಕಂತ.
ಹಾಂ ಹಾಂ. ಹಾಂ, ಓದ್ಕೊ.
ಆಮೇಲೆ ಎಲ್ಲರೂ ಏನು ಹೇಳ್ತಾರೆ, ಪೊಲೀಸ್ ಇದ್ದವ್ರು ಅವು ಪೇಪರ್ ಓದ್ಕೋಬೇಕಂತ ಹೆಡ್ಲೈನ್ಸ್.
ಹಾಂ.
ಆಮೇಲೆ ಡೈಲಿ ಏನು ನಡಿತೈತಿ ಇಂಡಿಯಾ ಒಳಗೆ ಪ್ರಚಲಿತ ಘಟನೆಗಳು, ಅವು ಡೈಲಿ ಅದು ಓದ್ಕೋಬೇಕಂತ.
ಹ್ಞೂ.
ಆಮೇಲೆ ಫಿಫ್ತ್ಲಿಂತ್ರ 10th ಮಟ, ಸೆಕೆಂಡ್ ಇಯರ್ ಮಟ ಸಮಾಜ ವಿಜ್ಞಾನ, ಗಣಿತ ಓದ್ಕೋಬೇಕಂತ.
ಹ್ಞೂ ಹ್ಞೂ.
ಇಷ್ಟು ಓದ್ಕೊಂಡ್ಬಿಟ್ರೆ ಮುಗೀತಂತ.
ಹ್ಞೂ, ಓದ್ಕೊರವ ಮತ್ತು. ಈಗ ಓದ್ಕೊಳಕತ್ತಿಲ್ಲ ನೀನು? ಹ್ಞೂ, ಆಯ್ತು.
ಅವು ಒಂದು ಕ್ವಶನ್ ಪೇಪರ್ ಒಂದು ಸಿಕ್ಬಿಟ್ರೆ.
ಇದು ನನ್ನ ಮಗಳ ಮ್ಯಾಗ ಇದ್ದಂಥ ಖುಷಿ ಇದು ಹಮೇಶ ಇರಲಿ ಅಂತ ನಾನು ದೇವ್ರಲ್ಲಿ ಬೇಡ್ಕೊತೀನಿ ರೀ. ಏನೋ ಒಂದು ಪ್ರಯತ್ನ ನಾವು ಮಾಡಾಕತ್ತೀವಿ ಅಂತಂದಾಗ ಅದಕ್ಕೆ ಸಕ್ಸಸ್ ಸಿಗಬೇಕು ಮತ್ತು ಕಷ್ಟಪಡ್ಬೇಕು ರೀ.
ಹ್ಞೂ.
ಕಷ್ಟಪಡ್ಬೇಕಂದ್ರೆ ನಮಗೆ ಸಕ್ಸಸ್ ನಮ್ಮ ಬೆನ್ನಿನ ಹಿಂದನೇ ಇರ್ತೈತೆ ರೀ ಅದು.
ಬೆಳಗ್ಗೆ ಜಲ್ದಿ ಏಳ್ಬೇಕು, 4 ಗಂಟೆಗೆ ಓದ್ಕೋಬೇಕು.
ಎಲ್ಲರೂ ನೀವೆಲ್ಲರೂ ಸಪೋರ್ಟ್ ಮಾಡೋರದಿರಲ್ಲ ರೀ, ಹಾಗಾಗಿ ನಮ್ಗೆ ಸಕ್ಸಸ್ ಆಗ್ಬೋದು ಅಂತ ಅನ್ಕೊಂಡೀನಿ.
ಅವು ಬುಕ್ ಒಂದು ಸಿಕ್ಬಿಟ್ರೆ ಅವು ಓದ್ಕೊಂತ ಕುಂತು ಬಿಡ್ತಾನೆ ನಾ ಬೆಳಗ್ಗೆ 4 ಗಂಟೆ ಎದ್ದು ಎದ್ದು.
ಹಾಂ ಅಮ್ಮ, ಅವು ನಾಳೆ ನಾವು ಯಾರಾದ್ರೂ ನಾವು ಇದನ್ನು ಮಾಡೇ ಮಾಡ್ತಾರೆ ನೋಡಿ, ನಮಗೆ ಮೆಸೇಜ್ ಮಾಡ್ತಾರೆ ಅದ್ರ ಬಗ್ಗೆ.
ಹ್ಞೂ. ಇದು ಎಷ್ಟು ದುಡ್ಡು ಐತಿ ಹಾಕರ ಹಾಕಿ ಓದ್ಕೊ.
ಹ್ಞೂ, ಹಾಕಣಂತ.
ಈಗ ಓದ್ಕೊಳಕರ ಆಕೈತ್ಯಾ ನಮಗಿಲ್ಲ, ಮತ್ತು ಅರ್ಶ್ಯಾಗರ ಬರ್ತೈತೆ ಮುಂದೆ.
ಹ್ಞೂ, ಬರ್ತೈತಿ ಬರ್ತೈತಿ, ವೇಸ್ಟ್ ಆಗಲ್ಲ ಬಿಡು, ಬರ್ತೈತಿ.
ಅವೇನು ವೇಸ್ಟ್ ಆಗಲ್ಲ ಅವು ಬುಕ್, ಎಲ್ಲದಕ್ಕೂ ಬರ್ತಾವು.
ಹ್ಞೂ, ಆಯ್ತು ತಗೋರಿ, ಹಂಗೆ ಮಾಡೋಣ.
ಹ್ಞೂ.
ಹ್ಞೂ. <laughs> ನಗಾಕತ್ರಿ ಯಾರಿಪ್ಪ ಪವಾಡ ಎಬ್ಬಿಸಿ ಬಂದಾಳ್ರಿ ಈಕಿ ಹೋದಾಗ, ಆನ್ಲೈನ್ ಹೋದಾಗ. ಈಕಿ ಏನು ಮಗಳು ಹಂಗೆ ಬಂದಿಲ್ಲ ರೀ, ಅದು ಪೊಲೀಸಂದು ಮುಗೀತು ನೋಡ್ರಿ ಇವತ್ತಿಗೆ ಡೇಟ್ ಅಂದಾಗ ರೈಲ್ವೇದು ಐತೆ ನೋಡ್ರಿ, ಯಾಕೆ ಬೇಜಾರು ಮಾಡ್ಕೊಳಕತ್ರಿ, ಹಾಕ್ತೀರಿ ನೋಡ್ರಿ, ಪ್ರಯತ್ನ ಮಾಡಿರಿ ಅಂದಾರೆ ಅವ್ರು ಆನ್ಲೈನ್ ಅಣ್ಣಾರು.
ನನಗೆ ಬೇಜಾರಾಗ್ಬಿಡ್ತಾವ ಹಂಗಾಗಿ
ಹ್ಞೂ ರೀ, ಹಾಕೇ ಬಿಡ್ರಿ ಅಂಕಲ್ ಅಂದಾಳ್ರಿ. ಅದ್ರ ಸರ್ಟಿಫಿಕೇಟ್ ಐತ್ರಿ, ಹಾಕಿದ್ದು ಸಕ್ಸಸ್ ಆಗ್ಬಿಟ್ಟೈತ್ರಿ ಅದು.
ಅದ ರೈಲ್ವೇದ್ ಬಂತದ.
ಹ್ಞೂ, ಅದು ಆಗ್ಬಿಟ್ಟೈತ್ರಿ, ರೈಲ್ವೇದು ಹಾಕಿ ಬಂದಾಳ್ರಿ ಈಗ ಅರ್ಜಿ ರೀ. ಈಗ ಅದನ್ನು ಓದ್ಕೋಬೇಕನ, ಅದನ್ನು ಓದ್ಕೋಬೇಕು.
ಹ್ಞೂ. ರೈಲ್ವೇದು ಫೆಬ್ರವರಿ ಐತಿ.
ಹ್ಞೂ.
ಇದು ಯಾವಾಗ ಐತಿ ನೋಡ್ಕೊಂತೀನಿ. ಇದು
ಹ್ಞೂ, ಈಕಿಗೆ ಪೊಲೀಸರ್ದ ಇಂಟ್ರೆಸ್ಟ್ ಭಾಳ ಐತ್ರಿ ಈಗ ಸದ್ಯಕ್ಕಂದ್ರೆ.
ಅದ ಇಂಟ್ರೆಸ್ಟ್ ಐತಿ.
ಹಾಂ.
ಇದು ರೈಲ್ವೇದ್ ನೋಡೋಣ ಹಂಗ, ಇದು ಹೆಂಗಿರ್ತೈತಿ ಎಕ್ಸಾಮ್ ರೈಲ್ವೇದು ಅಂತ ಹೇಳಿ.
ಹ್ಞೂ ಹ್ಞೂ, ಅದಕ್ಕೆ ಹಾಕಿ ಎಲ್ಲಿಟ್ಟೆವು ನಾವು ಕೊಟ್ಟಿದ್ರಲ್ಲ ಸಕ್ಸಸ್ ಆಗಿದ್ವು.
ಮತ್ತೆ ಕಳಿಸ್ತೀನಿ ಬಾ ನೀನು. ಐತಲ್ಲ ಚೀಟ.
ಈಕಿದು ಅದು ಐತೆನ?
ಐತಿ.
ಹಾಂ, ಒಗತಿಡ್ಬೇಕು ನೋಡು ಅವನ್ನ, ಹಾಲ್ ಟಿಕೆಟ್ ಮಾಡಿದಲ್ಲ ಹಂಗೆ ಮಾಡಬೇಡ ಮತ್ತು ಅವನ್ನ.
ಇಲ್ಲ ಇಲ್ಲವಾ, ಅದ ಕ್ಯಾರಿ ಬ್ಯಾಗ ಮತ್ತೆ ನಾಳೆ ಒಯ್ತೀನಿ.
ಹ್ಞೂ ಹ್ಞೂ, ಒಯ್.
ನಾಳೆ ಪೊಲೀಸದು ಹಾಕೇ ಬರ್ತೇನೆ.
ನಿಮ್ಮ ಅಪ್ಪ ಫೋನ್ ನೋಡಿ ಇವತ್ತು ಒಂದಿನ ಬಿಟ್ಟು ಹೋಗಿದ್ದ ಹೆಚ್ಚಿನಾಗಿತ್ತು, ನಾಳೆ ಎಷ್ಟೊತ್ತಿಗೆ ಕೊಡ್ತಾರೆ ಅನ್ನೋರು.
ಇಲ್ಲ ಇಲ್ಲ, ಕೊಡೋದು ಅವ್ರು OTP.
ಹಾಂ. ಅಯ್ಯೋ, ಒಂದು 20-30 OTP ಬರ್ತಾವಂತ ಬಿಡ, ಹೇಳಂಗಿಲ್ಲ ಅವ್ರ.
ಇರ್ಲಿ ಬಿಡುವ, ಬ್ಯಾಡವಾ.
ನೋಡಿ ಹೆಂಗೆ ಹೆಂಗೆ ಮಾಡ್ತೀವಿ ನೋಡಿ.